ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಮ್ಮ ಹಾಸನದಲ್ಲಿ ಒಂದು ಶಾಪ್ ಬಗ್ಗೆ ನಿಮ್ಗೆಲ್ಲ ತಿಳಿಸ್ಕೊಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ನಮ್ಗೆ ದಿನನಿತ್ಯ ಮನೆಗಿರ್ಬೋದು ಸಾಕಷ್ಟು ಆಹಾರ ಪದಾರ್ಥಗಳು ಬೇಕಾಗ್ತದೆ. ಅದರಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡಿ ಯೂಸ್ ಮಾಡುವಂತಹ ಸಾಕಷ್ಟು ಪದಾರ್ಥಗಳನ್ನು ಸಹ ನಾವು ದಿನನಿತ್ಯದಲ್ಲಿ ಬಳಸ್ತಾ ಹೋಗ್ತೀವಿ. ನಮ್ಮ ಹಾಸನದಲ್ಲಿ ಹಾಸನಾಂಬ ಟೆಂಪಲ್ ರೋಡ್ ಇದೆ, ಅಲ್ಲಿ C&C ಅಂತ, ಚೇತನ್ ಅಂಡ್ ಕಂಪನಿ ಅಂತ ಈ ಒಂದು ಶಾಪ್ ನಲ್ಲಿ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ನನ್ನ ಸ್ನೇಹಿತರೊಬ್ರು ಈ ಒಂದು ಶಾಪ್ ಬಗ್ಗೆ ತಿಳಿಸ್ಕೊಟ್ರು ನನ್ಗೆ. ಇವತ್ತು ಪ್ರಾನ್ ಬೇಕಿತ್ತು, ಮತ್ತೆ ಕೆಲವೊಂದಿಷ್ಟು ಐಟಮ್ಗಳು ಬೇಕಿತ್ತು. ಸೊ ಅದನ್ನೆಲ್ಲ ಪರ್ಚೇಸ್ ಮಾಡೋಣ ಅಂತ ಬಂದೆ. ಶಾಪ್ ಓನರ್ ಅನ್ನ ಸಹ ಕೇಳ್ದೆ, ವಿಡಿಯೋ ಮಾಡೋದಕ್ಕೆ ಅವಕಾಶ ಕೊಡ್ತೀರಾ ಅಂತ. ಅವರು ಸಹ ವಿಡಿಯೋ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಶಾಪ್ ಓನರ್ ಕೂಡ ಇದ್ದಾರೆ, ಅವರನ್ನ ಇವಾಗ ನಾನು ಮಾತಾಡಿಸ್ತೀನಿ.
ನಮಸ್ತೆ ಮ್ಯಾಮ್, ನನ್ನ ಹೆಸರು ಸಪ್ತಮಿ ಚೇತನ್.
ಓಕೆ
ನಮ್ದು ಶಾಪ್ ಬಂದ್ಬಿಟ್ಟು ಚೇತನ್ ಅಂಡ್ ಕಂಪನಿ ಅಂತ.
ಓಕೆ
ಚೇತನ್ ಅಂಡ್ ಕಂಪನಿ, ಚೇತನ್ ನನ್ನ ಹಸ್ಬೆಂಡ್ ನೇಮ್. ನಮ್ದು ಶಾಪ್ ಇಲ್ಲಿ ಹಾಸನಾಂಬ ಟೆಂಪಲ್ ಹತ್ರ ರಾಮ ಮಂದಿರ ಇದೆ. ರಾಮ ಮಂದಿರ ಆಪೋಸಿಟ್ ಚೌಡೇಶ್ವರಿ ದೇವಸ್ಥಾನದ ಪಕ್ಕ ನಮ್ದು ಶಾಪ್ ಬರುತ್ತೆ, ಹಾಸನ್. ನಮ್ಮ ಶಾಪ್ ನಾವು ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು 8 ಇಯರ್ಸ್ ಆಗ್ತಾ ಬಂತು.
ಓಕೆ.
ಮುಂಚೆ ಒಂದು ಚಿಕ್ಕ ಶಾಪ್ ಇಲ್ಲೇ ಪಕ್ಕದ ಬಿಲ್ಡಿಂಗ್ ಅಲ್ಲಿ ಇತ್ತು. ಅಲ್ಲಿ ಸ್ಟೋರೇಜ್ ಎಲ್ಲ ಜಾಸ್ತಿ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಈಗ ಹೊಸದಾಗಿ ಆಗಸ್ಟ್ 28 ಅಲ್ಲಿ ಇದನ್ನ ಓಪನ್ ಮಾಡಿದ್ವಿ ಶಾಪ್ ಹೊಸದಾಗಿ.
ನಿಮ್ ಶಾಪ್ ವಿಶೇಷತೆ ಏನು ಮೇಡಮ್?
ಫುಡ್ ವೆರೈಟೀಸ್ ತುಂಬಾ ಜಾಸ್ತಿ ಸಿಗುತ್ತೆ ನಮ್ಮ ಶಾಪಲ್ಲಿ.
ಓಕೆ
ಮಕ್ಕಳಿಗೆ ಜಾಸ್ತಿ ಇಷ್ಟ ಆಗೋಂಥದ್ದು ಮತ್ತೆ ದೊಡ್ಡೋರ್ಗೂ ಇಷ್ಟ ಆಗೋಂಥದ್ದು. ನಾವು ಹೋಲ್ಸೇಲ್ ಜನಕ್ಕೆ ನಾವು ಕಡಿಮೆ ರೇಟಲ್ಲಿ ಎಲ್ಲ ಕೊಡ್ಬೇಕು ಅಂತ ಹೇಳ್ಬಿಟ್ಟು.
ಮೇಡಮ್, ನಿಮ್ ಶಾಪ್ ವಿಶೇಷತೆ ಏನು ತಿಳಿಸ್ಕೊಡ್ಬೋದಾ ನಮ್ಮ ಆಡಿಯನ್ಸ್ಗೆ?
ಹಾ ಮ್ಯಾಮ್, ಖಂಡಿತ ತಿಳಿಸ್ಕೊಡ್ತೀನಿ. ಶಾಪ್ದು ವಿಶೇಷತೆ ಒಂದಿದೆ, ಏನಂತಂದ್ರೆ ನಮ್ಮ ಇಡೀ ಹಾಸನ ಜಿಲ್ಲೆಗೆನೆ ನಮ್ಮ ಕೋಲ್ಡ್ ಸ್ಟೋರೇಜ್ ಹಾಸನ ಜಿಲ್ಲೆಗೆ A1 ಇದೆ.
Okay
ಇದೇ ಫಸ್ಟ್ ಇದೆ. ಇದು ತುಂಬಾ ದೊಡ್ಡದಾಗಿದೆ.
okay
ನಮ್ದು ವಿಡಿಯೋಗಳಲ್ಲಿ ನೋಡಿದಾಗ ಚಿಕ್ಕದಾಗಿ ಸ್ವಲ್ಪ ಕಾಣಿಸುತ್ತೆ, ಬಟ್ ಇದು ತುಂಬಾ ಲೆಂತ್ ಇದೆ. ಹಾಗಾಗಿ ನಮ್ದು ವಿಶೇಷತೆ ಅಂದ್ರೆ ನಮ್ದು ಪ್ಲಸ್ ಅಂಡ್ ಮೈನಸ್ ಎರಡು ಟೆಂಪರೇಚರ್ ಇದೆ.
okay
ನಮ್ಗೆ ನೋಡೋಕೆ ಅದು ಹೊರಗಡೆ ವಿಡಿಯೋ ನೋಡಿದಾಗ ಏನನ್ಸುತ್ತೆ, ಅಲ್ಲಿ ಏನೂ ಇಲ್ಲ ಅಂತ ಕಾಣುತ್ತೆ. ಬಟ್ ಅಲ್ಲಿ ಒಳಗಡೆ ಹೋದಾಗ ಸ್ವಲ್ಪ ಜಾಗ ಪ್ಲಸ್ ಯೂಸ್ ಮಾಡ್ಕೊಂಡಿದೀವಿ, ಸ್ವಲ್ಪ ಜಾಗ ಮೈನಸ್ ಅಲ್ಲಿ ಯೂಸ್ ಮಾಡ್ಕೊಂಡಿದೀವಿ.
okay okay. ಒಳಗಡೆ ಕರ್ಕೊಂಡು ಹೋಗ್ತಿದ್ದಾರೆ ತೋರ್ಸೋಣ ಅನ್ಬಿಟ್ಟು. ಕೋಲ್ಡ್ ಸ್ಟೋರೇಜ್ ರೂಮ್ ಅಲ್ವಾ, ಹಾಗಾಗಿ ಫುಲ್ ಪ್ಯಾಕ್ಡ್ ಆಗಿ ಬಂದಿದ್ದೀನಿ.
ಇದು ಜಸ್ಟ್ ನಮ್ಮ C&C frozen shop ಅಲ್ಲಿ ಏನೇನ್ ಸಿಗುತ್ತೆ, ನಿಮ್ಗೆ ಯಾವ್ದಾವ್ದು ಯೂಸ್ ಆಗುತ್ತೆ ಅದನ್ನ ಕೆಲವೊಂದನ್ನ ನಾನು ಡೀಟೇಲ್ ಕೊಡ್ತಾ ಹೋಗ್ತೀನಿ. ಇದು ಪ್ಲಸ್ ಟೆಂಪರೇಚರ್ ಇಷ್ಟಿದೆ.
Okay, what is the difference between plus and minus temperature?
ಒಳಗಡೆ ಇನ್ನೊಂದು plus Temperature ಅಲ್ಲಿ ಫುಲ್ ಕೋಲ್ಡ್ ಇರಲ್ಲ, ಮೈನಸ್ temperature ಅಲ್ಲಿ ಫುಲ್ ಕೋಲ್ಡ್ ಇರುತ್ತೆ.
Okay
ನಾವು fridge ಯಾವ ರೀತಿ ಯೂಸ್ ಮಾಡ್ತೀವೋ ಪ್ಲಸ್ ಅಂಡ್ minus ಅದೇ ತರ.
okay okay okay
ಎಲ್ಲಾ ಪ್ರಾಡಕ್ಟ್ಸ್ ನಾವು ಪ್ಲಸ್ ಅಲ್ಲಿ ಸ್ಟೋರೇಜ್ ಮಾಡಕ್ಕಾಗಲ್ಲ, ಎಲ್ಲಾ ಪ್ರಾಡಕ್ಟ್ಸ್ ಮೈನಸ್ ಅಲ್ಲಿ ಸ್ಟೋರೇಜ್ ಮಾಡಕ್ಕಾಗಲ್ಲ.
okay
ಸೊ ಯಾವ ಪ್ರಾಡಕ್ಟ್ಸ್ ಪ್ಲಸ್ ಅಲ್ಲಿ ಇರ್ಬೇಕು, ಮೈನಸ್ ಅಲ್ಲಿ ಇರ್ಬೇಕು, ಆ ಪ್ರಾಡಕ್ಟ್ಸ್ ನ ಅಲ್ಲಲ್ಲಿ ನಾವು ಸ್ಟೋರೇಜ್ ಮಾಡಿ ಇಡ್ತೀವಿ.
okay okay
ಮಶ್ರೂಮ್ಸ್ ಇದು ಬ್ಯಾಂಗ್ಳೂರಿಂದ ನಾವು ತರಿಸೋದು, ಡೈಲಿ ಬರುತ್ತೆ, ಡೈಲಿ ಸೇಲ್ ಆಗ್ತಾ ಹೋಗುತ್ತೆ. ನಾವು ಪ್ರತಿದಿನನೂ ಪರ್ಚೇಸ್ ಮಾಡ್ತಾ ಇರ್ತೀವಿ. ಮಶ್ರೂಮ್ 200 ಪ್ಯಾಕ್ಸ್ ಆಲ್ಮೋಸ್ಟ್ ನಿಮ್ಗೆ 35 ರುಪೀಸ್ ಬೀಳುತ್ತೆ. ನಿಮ್ಗೆ ಹೋಟೆಲ್ಗೆಲ್ಲ ಡೈಲಿ ತಗೊಳಿದ್ರೆ ಇನ್ನ ಕಡಿಮೆ ಹಾಕೊಡ್ತೀವಿ ಹೋಲ್ಸೇಲ್ ಆಗಿ. ನಮ್ಮಲ್ಲಿ ಮೇಯ್ನ್ ನಮ್ಗೆ ಅಮೃತ ಪ್ರಾಡಕ್ಟ್ ಒಂದು ಹೊಸದಾಗಿ ನಾವು ಲಾಂಚ್ ಮಾಡ್ತಾ ಇದೀವಿ. ಇದು 1984 ಇಂದಾನೇ ಇದೆ, ಬಟ್ ತಮಿಳ್ನಾಡ್ದು ಇದು ಮೂಲತಃ.
okay.
ಹಾಸನಲ್ಲಿ ಫಸ್ಟ್ ನಾವೇ ಡಿಸ್ಟ್ರಿಬ್ಯೂಷನ್ ತಗೊಂಡಿದ್ದು. ಈಗ ತುಂಬಾ ಕಡೆ ರೈಸ್ ಆಗಿದೆ.
Okay
ಬಟ್ ಇದು ಮಿಲ್ಕಿ ಮಿಸ್ಟ್ ಪ್ರಾಡಕ್ಟ್ ಇದೆಯಲ್ಲ, ಆ ರೀತಿ ಟೇಸ್ಟ್ ಕೊಡುತ್ತೆ. 1 ಕೆಜಿಗೆ ನಾವು 350 ರುಪೀಸ್ಗೆಲ್ಲ ಕೊಡ್ತೀವಿ. ಹೊರಗಡೆ ಎಲ್ಲ ತುಂಬಾ ಕಾಸ್ಟ್ ಇದೆ, 400 ರುಪೀಸ್ ಚೇಂಜ್ ಏನೋ ಇದೆ. ನಾವು ಹೋಲ್ಸೇಲ್ ಇರೋದ್ರಿಂದ 350 ರುಪೀಸ್ಗೆ ಕೊಡ್ತೀವಿ. ಇದು ಬಟರ್ ಅಮೃತ ಪ್ರಾಡಕ್ಟ್, ಬಟರ್ 100 ಗ್ರಾಮ್ದು, ಹಾಫ್ ಕೆಜಿದು ಅಮೃತ ಬಟರ್, ಬಟರ್ ಅಮೂಲ್ದು, ಮಿಲ್ಕಿ ಮಿಸ್ಟ್ ಚೀಸ್ ಸ್ಲೈಸ್ ಅಂತ ಇದು. ತುಂಬಾ ಹೋಟೆಲ್ಗಳಿಗೆ ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಜಾಸ್ತಿ ತಗೋತಾರೆ. ನಿಮ್ಗೆ ಕಡಿಮೆ ಬೇಕು ಅಂತಂದ್ರೆ ನೀವು ಮನೆಗೆ ಈ ತರ ಯೂಸ್ ಮಾಡ್ಬೋದು. ಚೀಸ್ ಸ್ಲೈಸ್ 10 ಸ್ಲೈಸಸ್ ಬರುತ್ತೆ.
okay
ಇನ್ನು ನಿಮ್ಗೆ ಕಡಿಮೆ ಬೇಕು ಅಂತ ಅಂದ್ರೆ 5 ಸ್ಲೈಸಸ್ ಇರೋದಿದೆ.
okay
Milky mist 5 slices ಇದೆ.
okay
okay, 90 rupees ಬೀಳತ್ತೆ ಇದು 5 slices. Cheese cubes Milky Mist ಇತ್ತೀಚಿನ ಅಡುಗೆಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ.
okay
ಪನ್ನೀರ್ಗೆ ಮತ್ತೆ ಮಶ್ರೂಮ್ಗೆಲ್ಲ ನಾವು ಫ್ರೆಶ್ ಕ್ರೀಮ್ ಯಾವ ತರ ಯೂಸ್ ಮಾಡ್ತೀವೋ ಚೀಸ್ ಕ್ಯೂಬ್ಸ್ ಅದೇ ರೀತಿ ಯೂಸ್ ಮಾಡ್ತಾರೆ.
okay.
1 kg ಪನ್ನೀರ್ನ ನಾವು ಮನೆಗೆ ಒಂದ್ 2 ಜನ ಇದ್ರೆ ತಗೊಂಡ್ರೆ ತುಂಬಾ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ನಾವೇನ್ ಮಾಡಿದ್ವಿ, ಮನೆ ಪರ್ಪಸ್ಗೋಸ್ಕರ 200 ಗ್ರಾಮ್ದು ಪರ್ಚೇಸ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಪನ್ನೀರ್ನ 200 ಗ್ರಾಮ್ದು ತರಿಸಿದೀವಿ.
ಹೌದೌದು.
ಇದು 90 ರುಪೀಸ್ ಬೀಳತ್ತೆ ನಿಮ್ಗೆ. ಕರ್ಡ್ ಕೂಡ ಅಮೃತ ಪ್ರಾಡಕ್ಟೇನೆ. ಇದು ಹಾಫ್ ಲೀಟರ್ ಮತ್ತೆ 200 ಗ್ರಾಮ್ಸ್ ಬರುತ್ತೆ ಕರ್ಡ್. ಪನ್ನೀರ್ ತುಂಬಾ ಜನ ಜಾಸ್ತಿ ದುಡ್ಡಾಯ್ತು ಅನ್ನೋ ಅಂತವ್ರು ಲೋಕಲ್ ಒಂದು ಬ್ರ್ಯಾಂಡ್ ಇದೆ, ಇದು ತುಂಬಾ ಚೆನ್ನಾಗಿರುತ್ತೆ.
ಏನ್ ಹೆಸರು brand name?
Brand name NPM ಅಂತ, ಶ್ರೀ NPM milk product ಅಂತ. ಇದು 250 ರುಪೀಸ್ಗೆ ಸೆಲ್ಲಿಂಗ್ ಪ್ರೈಸ್ ಇದೆ. ಕಲಾಕಂದ್, sweet khoa ಮತ್ತೆ ಕಲಾಕಂದ್ ಬರ್ತಲ್ಲ, ಇದು ಸ್ವೀಟ್ ಇರುತ್ತೆ, ಕೋವಾ ಸಪ್ಪೆ ಇರುತ್ತೆ.
ಕಲಾಕಾನ್ ಅಂತನ? Okay
ಇದು 5 kgs ನಮ್ಗೆ ಪ್ಯಾಕ್ ಬರುತ್ತೆ.
okay okay ಓಕೆ.
ಇದನ್ನ ನಿಮ್ಗೆ ಹಾಫ್ ಕೆಜಿ ಇಂದಾನು ನಾವು ಮನೆಗೆ ತಗೊಳ್ಳೋದ್ರೆ ಹಾಫ್ ಕೆಜಿ ಇಂದಾನು ಕೊಡ್ತೀವಿ. ಇಲ್ಲಿ ಕೋವಾ ಇದೆ,
ಬೇಕರಿ ಅವರು ಆ ತರದವರೆಲ್ಲ ಬಲ್ಕ್ ಲೆವೆಲ್ ಅಲ್ಲಿ ತಗೋತಾರೆ.
ಬಲ್ಕ್ ಅಲ್ಲಿ ತಗೋತಾರೆ. ಇದು ಕೋವಾ ಜಾಮೂನ್ ಮಾಡಕ್ಕೆಲ್ಲ ಯೂಸ್ ಮಾಡ್ತಾರೆ. ಮದ್ವೆಗಳಿಗೆಲ್ಲ ಜಾಮೂನ್ ಎಲ್ಲ ಜಾಸ್ತಿ ಕೋವಾದಲ್ಲೇ ಮಾಡೋದು. ಬೇಬಿ ಕಾರ್ನ್ ಆಲ್ಮೋಸ್ಟ್ ಗೊತ್ತು, ಈಗ ಹಳ್ಳಿಯವ್ರಿಗೆಲ್ಲ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಬಟ್ ಇದನ್ನ ಸಿಟಿಯವರು ಯಾವ ತರ ಯೂಸ್ ಮಾಡ್ತಾರೆ ಅಂತ ಅಷ್ಟು ಗೊತ್ತಿರಲ್ಲ ಅಷ್ಟೇನೆ. ಬಟ್ ಇದು ತುಂಬಾ ಮೂವಿಂಗ್ ಇದೆ ಇತ್ತೀಚಿನ ದಿನಗಳಲ್ಲಿ. ಡಯಟ್ ಫುಡ್ ಅಲ್ಲಿ ಇದು ಚೆನ್ನಾಗಿ ಹೋಗ್ತಾ ಇದೆ. ಮತ್ತೆ ನ್ಯೂಟ್ರಿಲೈಟ್ ಬಟರ್ ಅಂತ, ಇದು ಆಲ್ಮೋಸ್ಟ್ ಡಾಬಾಗಳಿಗೆ ಜಾಸ್ತಿ ಹೋಗ್ತಾ ಇದೆ.
Okay
ಡಾಬಾ ಮತ್ತೆ ಹೋಟೆಲ್ಗೆ ಪರೋಟ ರೋಟಿಗಳಿಗೆಲ್ಲ ಜಾಸ್ತಿ ಇದನ್ನ ತಗೋತಾ ಇದ್ದಾರೆ. ನಮ್ಮಲ್ಲಿ ಆರ್ಗ್ಯಾನಿಕ್ ಐಟಮ್ಸ್ ಕೂಡ ಸಿಗುತ್ತೆ. ಅದರಲ್ಲಿ paneer ಒಂದು, ಇದು ಅಕ್ಷಯ ಕಲ್ಪ ಆರ್ಗ್ಯಾನಿಕ್ ಅಂತ ಹೇಳ್ಬಿಟ್ಟು ಪನ್ನೀರ್.
okay
ಇದ್ರ ರೇಟ್ ಬಂದ್ಬಿಟ್ಟು 200 ಗ್ರಾಮ್ ಇದೆ, 115 ರುಪೀಸ್ ಆಗುತ್ತೆ, 115 ರುಪೀಸ್ ಆಗುತ್ತೆ.
okay
ಇದು white chocolates, ice creams ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ.
okay okay
ಇದು ಕೂಡ ನಿಮ್ಗೆ ಗ್ರಾಮ್ ಲೆಕ್ಕದಲ್ಲಿ ಕೊಡ್ತೀವಿ. ಇಲ್ಲಿ ಮನೆಗೆ ತಗೊಳ್ಳೋದಿದ್ರೆ ಗ್ರಾಮ್ಸ್ ಲೆಕ್ಕದಲ್ಲೂ ಕೊಡ್ತೀವಿ.
okay okay
ಅಮೃತ ಪ್ರಾಡಕ್ಟ್ ಎಲ್ಲ ಹೇಳ್ದೆ ಬಟರ್ದು, ಬಟ್ ನಂದಿನಿ ಪ್ರಾಡಕ್ಟ್ ಕೂಡ ನಮ್ಮಲ್ಲಿ ಸಿಗುತ್ತೆ.
okay
ಒಂದ್ ಕಡೆ ಕಸ್ಟಮರ್ಸ್ ಬಂತು ಅಂದ್ಮೇಲೆ ಅವರು ಒಂದ್ ಬ್ರ್ಯಾಂಡ್ಗೆ ಅಡ್ಜಸ್ಟ್ ಆಗಿರ್ತಾರೆ. ಸೊ ಹಾಗಾಗಿ ನಾವು 3-4 ವೆರೈಟೀಸ್ ಬ್ರಾಂಡ್ಸ್ ನ ನಾವು ಇಟ್ಟಿರ್ತೀವಿ. ಇದು ಕೋವಾ 5 kgs ನಾನು ಹೋಲ್ಸೇಲ್ ಆಗಿ ಕೊಡೋದು ಅಂತ ಹೇಳ್ದೆ. ಇದು ಜಾಸ್ತಿ ನಾವು ಫಂಕ್ಷನ್ಸ್ ಗೆಲ್ಲ ಯೂಸ್ ಮಾಡೋದಿದ್ರೆ ತಗೊಂತೀವಿ. ಬಟ್ ಮನೆಗಳಿಗೂ ಕೂಡ ನಾವು ಅಮೃತದು 1 kg khoa pack ಇದೆ, ಅದನ್ನ ಮನೆಗಳಿಗೆ ತಗೊಳ್ಳೋದಾದ್ರೆ ಯೂಸ್ ಮಾಡ್ಕೋಬಹುದು.
okay okay
ಜಾಮೂನ್ಗೆಲ್ಲ ಮಾಡೋದಿತ್ತು ಅನ್ನೋದಾದ್ರೆ ನಾವು ಫ್ರಿಡ್ಜ್ ಅಲ್ಲಿ ಸ್ಟೋರೇಜ್ ಮಾಡ್ಕೊಂಡು ಹಾಫ್ ಯೂಸ್ ಮಾಡ್ಕೊಂಡು ಮತ್ತೆ ಇನ್ನು ಹಾಫ್ ನ ನೆಕ್ಸ್ಟ್ ಯೂಸ್ ಮಾಡ್ಕೊಳ್ಳೋದು ಫ್ರಿಡ್ಜ್ ಅಲ್ಲಿ ಸ್ಟೋರೇಜ್ ಮಾಡ್ಕೋಬಹುದು.
ಓ,
ಇದನ್ನ ಮೈನಸ್ ಅಲ್ಲಿ ಇಡಂಗಿಲ್ಲ, ಪ್ಲಸ್ ಅಲ್ಲಿ ಮಾತ್ರ ಇಟ್ಕೋಬೇಕು.
ಈ ಪ್ಲಸ್ ರೂಮ್ ಅಲ್ಲಿ ಈ ತರ ಫುಡ್ಸ್ನೆಲ್ಲ ನೀವು ಎಷ್ಟು ದಿನ ಸ್ಟೋರೇಜ್ ಮಾಡ್ತೀರಾ?
ಮ್ಯಾಮ್, ಇದು ಮಶ್ರೂಮ್ ಇದೆಯಲ್ಲ, mushroom ಜಾಸ್ತಿ ದಿನ ಇಡೋಂಗಿಲ್ಲ, ಯಾಕಂದ್ರೆ ಇದು ಬ್ಲಾಕ್ ಬಂದ್ ಹೋಗ್ಬಿಡುತ್ತೆ.
Okay
ನಾವು fresh items ಒಂದು 2 ಡೇಸ್ ಅಷ್ಟೇನೆ, ನಾವು ಜಾಸ್ತಿ ಮೂವಿಂಗ್ ಹೋಗ್ಬಿಡುತ್ತೆ, ಇರಲ್ಲ, ಖಾಲಿ ಆಗುತ್ತೆ.
okay
ಬಟ್ ನಾವ್ ಇಟ್ಟಷ್ಟು ಅದು ಬ್ಲಾಕ್ ಆಗುತ್ತೆ.
okay okay
ನಾವು ತಗೊಂಡೋದ್ ದಿನ ಅಥವಾ ಮಾರನೇ ದಿನ ಯೂಸ್ ಮಾಡ್ಕೊಂಡ್ರೆ ನಮ್ಗೆ ಅದು ಚೆನ್ನಾಗಿರುತ್ತೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಿಮ್ಗೆ ಮನೆಯಲ್ಲಿ ಬೆಳ್ಳುಳ್ಳಿ ಎಲ್ಲ ಬಿಡಿಸೋದಕ್ಕೆ ಅಷ್ಟು ಟೈಮ್ ಇಲ್ಲ ಅನ್ನೋರು ಫ್ರೋಸನ್ ಅಲ್ಲಿ ನಮ್ದು 1 kg pack ಸಿಗುತ್ತೆ, ಬಿಡಿಸಿರೋ ಫೀಲ್ಡ್ ಗಾರ್ಲಿಕ್ ಸಿಗುತ್ತೆ. ನಿಮ್ಗೆ ತುಂಬಾ ಟೈಮ್ ಉಳಿಯುತ್ತೆ ಅನ್ಕೊಂತೀನಿ. ಬಟ್ ಬೇಗನೂ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡಿಟ್ಕೊಳ್ಳೋದಾದ್ರೆ ಬೇಗನೂ ಆಗತ್ತೆ. ಇದನ್ನ ಎಕ್ಸ್ಟ್ರಾ ಫ್ರಿಡ್ಜ್ ಅಲ್ಲಿ ಆಚೆ ಇಟ್ಟಿದೀವಿ, ಯಾಕಂದ್ರೆ ಇಲ್ಲಿ ಸ್ಮೆಲ್ ಬೇರೆ ಫುಡ್ ಗಳಿಗೆ ಸ್ಮೆಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಫ್ರಿಡ್ಜ್ ಅಂತ ಒಂದ್ ಇಟ್ಕೊಂಡಿದೀವಿ, ಅಲ್ಲಿ ಸ್ಟೋರೇಜ್ ಮಾಡಿಟ್ಟಿರ್ತೀವಿ. ಇಲ್ಲಿ ತನಕ ನಾವು ಪ್ಲಸ್ ಅಲ್ಲಿರೋ ಐಟಮ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಟ್ವಿ.
cold.
ಈಗ ನಾವು ಮೈನಸ್ ಹೋಗೋಣ ಬನ್ನಿ. ಸ್ವಲ್ಪ ನಿಮ್ಗೆ ತುಂಬಾ ಚಳಿ ಆಗ್ಬೋದು, ಯಾಕಂದ್ರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಮಗೆ ಅಡ್ಜಸ್ಟ್ ಆಗೋಕ್ಕೂ ಸ್ವಲ್ಪ ಕಷ್ಟ ಆಯ್ತು.
Okay
ಇಲ್ಲಿರೋ ಪ್ರಾಡಕ್ಟ್ಸ್ ಎಲ್ಲ ಕೂಡ ಮೈನಸ್ ಅಲ್ಲೇ ಇರಬೇಕು, ಪ್ಲಸ್ ಅಲ್ಲಿ ಇದ್ರೆ ಅದ್ಯಾವುದು ಅಷ್ಟು ಚೆನ್ನಾಗಿರಲ್ಲ. ಪ್ಲಸ್ ಐಟಮ್ ಅಲ್ಲಿ ನಾವು ಪ್ಲಸ್, ನಾನು ಆಗ್ಲೇ ಹೇಳ್ದಂಗೆ ಪ್ಲಸ್ ಅಲ್ಲಿರೋ ಐಟಮ್ಸ್ ಪ್ಲಸ್ ಅಲ್ಲೇ ಇರಬೇಕು, ಮೈನಸ್ ಅಲ್ಲಿ ಇರೋದು ಮೈನಸ್ ಅಲ್ಲೇ ಇರಬೇಕು. ಯಾಕಂದ್ರೆ ಅದು ತುಂಬಾ ದಿನ ಬಾಳಿಕೆ ಬರ್ಬೇಕು ಅಂದ್ರೆ ನಾವು ಅದೇ ತರ ಮೈಂಟೈನ್ ಮಾಡ್ಬೇಕು.
okay okay
ಇಲ್ಲಿರೋ ಸಿಗೋ ಪ್ರಾಡಕ್ಟ್ಸ್ ಬಗ್ಗೆ ನಾನು ಪರಿಚಯ ಮಾಡ್ಕೊಡ್ತೀನಿ. ಇಲ್ಲಿರೋ ಆಲ್ಮೋಸ್ಟ್ ಎಲ್ಲಾ ಐಟಮ್ಸ್ ಕೂಡ ಆಯಿಲ್ ಡಿಪ್ಪೇನೆ. ಹರ್ಬ್ ಚಿಲ್ಲಿ ಪೊಟ್ಯಾಟೊ ಪ್ಯಾಟಿ ಅಂತ ಜಸ್ಟ್ oil drip ಮಾಡೋದಷ್ಟೇ.
okay
Oil drip ಮಾಡೋ ಅಂತ ಎಲ್ಲ ಐಟಮ್ಸ್ ನಾನು ಪರಿಚಯ ಮಾಡ್ತಾ ಹೋಗ್ತೀನಿ ಬನ್ನಿ.
okay
Punjabi samosa, ಇದು ಸಮೋಸಕ್ಕೆಲ್ಲ ರೆಡಿ ಬರುತ್ತೆ, ಜಸ್ಟ್ ಆಯಿಲ್ ಡಿಪ್ ಅಷ್ಟೇನೆ.
okay.
ಇಲ್ಲಿರೋ ಎಲ್ಲಾ items
Oil dip ಅಂತ ಅಂದ್ರೆ ಮೀನ್ಸ್ ಫ್ರೈ ಮಾಡೋದಾ?
ಫ್ರೈ ಮಾಡೋದಷ್ಟೇನೆ, ಆಯಿಲ್ ಅಲ್ಲಿ ಫ್ರೈ ಮಾಡೋದು, ಎಲ್ಲ ರೆಡಿ ಇರುತ್ತೆ, ಆಯಿಲ್ ಅಲ್ಲೇ ಫ್ರೈ ಮಾಡೋದಷ್ಟೇನೆ.
ಓಕೆ ಓಕೆ ಓಕೆ. ಎಷ್ಟು ನಿಮಿಷ ಫ್ರೈ ಮಾಡ್ಕೊಬೋದು ಈ ತರ ಐಟಮ್ ಎಲ್ಲ?
ಒಂದೊಂದು ಐಟಮುನು ಒಂದೊಂದು ಕ್ವಾಂಟಿಟಿ ಗೊತ್ತಾಗುತ್ತೆ, ಅದು ನಾವು ಮಾಡ್ತಾ ಮಾಡ್ತಾ ಗೊತ್ತಾಗ್ಬಿಡುತ್ತೆ, ಅದು colour ಬರುತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಗೊತ್ತಾಗುತ್ತೆ ಬೇಯೋದು. Okay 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 ಓಕೆ.
ಇದು chicken salami, chicken economy sausages, veg burger patty regular ಅಂತ ಬರ್ಗರ್ಗೆಲ್ಲ ನಾವು ಯೂಸ್ ಮಾಡ್ತೀವಲ್ಲ ಆ ತರ ಪ್ಯಾಟೀಸ್ ಇದು. ಸ್ಪೈಸಿ ಪನ್ನೀರ್ ಪ್ಯಾಟಿ, ಖಾರ ಇಷ್ಟಪಡೋರ್ಗೆ ಇದು ಸ್ವಲ್ಪ ಪನ್ನೀರ್ ಮತ್ತೆ ಖಾರ ಇಷ್ಟಪಡೋರ್ಗೆ ಪ್ಯಾಟೀಸಿ, ಜಸ್ಟ್ ಇದು ಆಯಿಲ್ ಡಿಪ್ಪೇನೆ.
ಹೌದಾ? ಈ ತರದ್ದೆಲ್ಲ ಕೆಫೆಲ್ ತಿಂದಿರ್ತೀವಿ, ಮನೇಲೆಲ್ಲ ಸಿಗೋದೇ ಕಷ್ಟ ಅಲ್ಲ, ಮಾಡೋದೇ ಕಷ್ಟ.
ಹಾ ಹೌದು, ಕ್ಲಾಸಿಕ್ ಆಲೂ ಟಿಕ್ಕಿ, ಇದನ್ನ ಕಟ್ಲೆಟ್ ಅಂತಾನು ನಾವು ಕರಿತೀವಿ.
ಓಕೆ,
ಜಸ್ಟ್ ಆಯಿಲ್ ಫ್ರೈ ಅಷ್ಟೇ.
ಡಿಪ್ ಅಲ್ಲ. Okay
okay, ವೆಜ್ಜೇ ತೋರಿಸಿದಾರಲ್ಲ ಅಂತ ಹೇಳ್ಬಿಟ್ಟು ಅನ್ಕೋಬೇಡಿ, ಚಿಕನ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಚಿಕನ್ ಐಟಮ್ನು hot Crispy chicken wings ಅಂತ ಹೇಳ್ಬಿಟ್ಟು, Chicken wings hot.
okay okay okay. Chicken ವಿಂಗ್ಸಾ? Okay okay
ಮತ್ತೆ ಫ್ರೆಂಚ್ ಫ್ರೈಸು ನಮ್ಮಲ್ಲಿ 2.5 kgs ಇದೆ, ಮತ್ತೆ 420 ಗ್ರಾಮ್ಸ್ ಇದೆ. ಕಡಿಮೆ ಬೇಕು ಅನ್ನೋದಾದ್ರೆ ನಾವು ಇದನ್ನ ತಗೋಬಹುದು.
ಓಕೆ.
2.5 kgs ಜಾಸ್ತಿ ಕ್ವಾಂಟಿಟಿ ಇರುತ್ತೆ, ಜಾಸ್ತಿ ಯೂಸ್ ಮಾಡ್ಕೊಳ್ಳಲ್ಲ ಅನ್ನೋದಾದ್ರೆ ನೀವು ಈ ತರ ಪ್ಯಾಕ್ ತಗೊಂಡು ಹೋಗ್ಬೋದು. ಇದು ಥ್ರೋಟ್ ಇಲ್ಲ ಅಂತ ನಾವು ರೋಲ್ಸ್ಗೆಲ್ಲ ಯೂಸ್ ಮಾಡ್ತೀವಲ್ಲ ಅದು.
ಹಾಂ ಹಾಂ ಹಾಂ.
ಇದು 6 ಇಂಚಸ್.
ಕುಕಿಂಗ್ ಶೋಸ್ನಲ್ಲಿ ಕೇಳಿದ್ದೆ ಹೆಸರು ಅದು ಬಿಟ್ರೆ ಇಲ್ಲೇ ಕೇಳ್ತಾ ಇರೋದು.
ಹಾ ಹೌದಾ? ಓಕೆ, ಇದು 8 ಇಂಚಸ್ 6 ಇಂಚಸ್ ಎಲ್ಲ ಸಿಗತ್ತೆ.
ಓಕೆ,
ಇದು ಕನ್ವೀನಿಯೋದು ಪೊಟ್ಯಾಟೊ ಕಿವೀಸ್ ಅಂತ ಹೇಳ್ಬಿಟ್ಟು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಇದು.
ನೀವು ಟೇಸ್ಟ್ ಮಾಡಿದ್ರೆ ಹಾಗಾದ್ರೆ.
ಆಲ್ಮೋಸ್ಟ್ ನನ್ನ ಹಸ್ಬೆಂಡ್ಗೆ ತುಂಬಾ ಟೇಸ್ಟಿ, ಹಾಗಾಗಿ ಅವರೆಲ್ಲ ಟೇಸ್ಟ್ ಮಾಡಿರ್ತಾರೆ.
ಓಕೆ
ಇದು ಫೆಲಾಫಿಲ್ ಕಬಾಬ್ ಅಂತ ಹೇಳ್ಬಿಟ್ಟಿದು ಚಿಕನ್ದು, ನಾನ್ ವೆಜ್.
ಓಕೆ, ನಾನ್ ವೆಜ್ ಅಲ್ಲ ಅದು? Okay
Chicken popcorn, cheesy corn triangles.
okay okay
Triangles ಅಲ್ಲಿ ಚೀಸ್ ಬರುತ್ತಲ್ಲ ಒಳಗಡೆ ಎಲ್ಲ, ಚೀಸ್ ಕಾರ್ನ್ ಎಲ್ಲ ಇರುತ್ತಲ್ಲ, ಸೊ Mixer ಇದು ಚೀಸಿ ಕಾರ್ನ್ ಟ್ರಯಾಂಗಲ್ಸ್.
okay okay.
ಇದು ವೆಂಕೀಸ್ ಅಲ್ಲಿ crispy chicken burger patty. Chicken burger ನಾವು ಯೂಸ್ ಮಾಡ್ತೀವಲ್ಲ, burger patties use. Cheesy pizza fingers,
ಹ್ಞೂ ಹ್ಞೂ
ಇದು veg.
Okay
Chilli garlic potato shots, cheese corn triangles, ಇದು ತುಂಬಾ ಟೇಸ್ಟಿ ಇರುತ್ತೆ.
okay ಓಕೆ
ಚೀಸ್ ವಿತ್ ಚೀಸ್ ಮತ್ತೆ ಕಾರ್ನ್ ಇರೋದ್ರಿಂದ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸ್ಪೈಸಿ ಚಿಕನ್ ಸ್ನ್ಯಾಕರ್ ಅಂತ ಚಿಕನ್ದು.
ಓಕೆ.
ಜಸ್ಟ್ ನಾವು ತುಂಬಾ ಜನ ಏನಾದ್ರು ಬೇಗ ಬೇಗ ಏನಾದ್ರೂ ನಾವು ಮಾಡೋಕ್ಕಾಗಲ್ಲ ಅಂದಾಗ ನಾವು ಈ ಥರದ್ದು ಇಟ್ಕೊಂಡ್ರೆ ಮನೆಯಲ್ಲಿ ಒಂದು 5 ಮಿನಿಟ್ಸ್ ಆಚೆ ತೆಗೆದಿಟ್ಬಿಟ್ಟು ಆಮೇಲೆ ಆಯಿಲ್ ಡಿಪ್ ಮಾಡಿದ್ರೆ ಸಾಕು, ಒಳಗಡೆ ಎಲ್ಲ ನೀಟಾಗಿ ಬೇಯುತ್ತೆ.
ಹ್ಞೂ ಹ್ಞೂ ಓಕೆ. ಈ KFCಲೆಲ್ಲ ತಿಂತೀವಲ್ಲ. ಓಕೆ,
ಇದು KFC ಥರನೇ ಟೇಸ್ಟ್ ಬರುತ್ತೆ.
1 kgನಾ?
ಹಾಂ, ಇದು 1 kg.
1 kg ಅನ್ಸುತ್ತೆ.
ಹಾಂ, 1 kg chicken burger patty. ನಾನು ಅಲ್ಲೇ ಇನ್ನೊಂದು ಇಂಟ್ರೊಡ್ಯೂಸ್ ಮಾಡಿಕೊಟ್ಟೆ, ಅದೇ ಥರದಲ್ಲಿ ಇದೊಂದು ಪ್ಯಾಟಿ.
ಓಕೆ ಓಕೆ.
ಇದು ಆಲ್ಫಾಬೆಟ್ಸ್ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ನಾವು ತಿನ್ನದೇ ಇದ್ದವ್ರಿಗೆ ಮಕ್ಕಳಿಗೆ ಸ್ವಲ್ಪ ABCD ಎಲ್ಲ ಬರುತ್ತಲ್ಲ ಆ ಟೈಪಲ್ಲಿ ಇದು ಆಲ್ಫಾಬೆಟ್ಸ್.
ಹ್ಞೂ ಹ್ಞೂ
ಫ್ರೆಂಚ್ ಫ್ರೈಸ್ ಅಲ್ಲಿ 420 ಗ್ರಾಮ್ ಇಲ್ಲದೆ ಇದು 2.5 kgs. ಕೆಫೆನಲ್ಲಿ ಹೋಟೆಲ್ ಎಲ್ಲ ಜಾಸ್ತಿ ತಗೊಂತಾರೆ ಇದು. ಮನೆಗಳಲ್ಲಾದ್ರೆ ತುಂಬಾ ಕ್ವಾಂಟಿಟಿ ಜಾಸ್ತಿ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಆ ಥರದನ್ನ ಮನೆಗೆ ತಗೋಬಹುದು, ಇದು ಹೋಟೆಲ್ಸ್ಗೆಲ್ಲ ತಗೋಬಹುದು.
ಓಕೆ
ಇದು ಚಿಕನ್ ಚೀಸ್ ಬರ್ಗರ್ ಅಂತ ಚಿಕನ್.
ಓಕೆ
ಇದು ಸಮೋಸ ಡಾಫ್ ಶೀಟ್ಸ್ ಅಂತ, ಸಮೋಸಾಗೆ ನಾವು ರೋಲ್ ಮಾಡಿ ಕೊಡ್ತೀವಲ್ಲ ಆ ಟೈಪ್.
ಓಕೆ. ಹಾಂ, ಗೊತ್ತು ಗೊತ್ತು.
ಇದು ಮೋಮೋಸ್. ಮೋಮೋಸ್ ಅಲ್ಲಿ ಎಲ್ಲಾ ಟೈಪು ಸಿಗುತ್ತೆ.
ಹಾಂ, ಹೌದು.
Veg momos, paneer momos, chicken momos, Schezwan momos.
okay, ಇದ್ರಲ್ಲಿ ಯಾವ್ದು ತುಂಬಾ ಚೆನ್ನಾಗಿರುತ್ತೆ ಹೇಳಿ, ನಾನೊಂದು ತಗೊಂಡೋಗ್ತೀನಿ.
ವೆಜ್ ಅವ್ರಿಗೆ ವೆಜ್ ತುಂಬಾ ಇಷ್ಟ ಆಗುತ್ತೆ, ಚಿಕನ್ ತಿನ್ನೋರ್ಗೆ ಚಿಕನ್ ಮೋಮೋಸ್ ತುಂಬಾ ಇಷ್ಟ ಆಗುತ್ತೆ.
ಹೌದಾ? ಓಕೆ, ಜಸ್ಟ್ ಅದನ್ನ ಸ್ಟೀಮ್ ಮಾಡ್ಬಿಟ್ಟು ಅದ್ರ ಮೇಲೆ ಸಾಸ್ ಎಲ್ಲ ಹಾಕ್ಬೇಕೇನೋ ಅಂತ.
ಅದನ್ನ ಆಯಿಲ್ ಡಿಪ್ಪು ಮಾಡ್ಕೋಬಹುದು, ಆಮೇಲೆ ಫ್ರೈಯು ಮಾಡ್ಕೋದು, ಆಯಿಲ್ ಫ್ರೈಯು ಮಾಡ್ಕೋಬಹುದು, ಎರಡು ಆಪ್ಷನ್ ಇದೆ ಇದೆಲ್ಲ.
ಓಕೆ, ಹೌದು, ಎರಡು ಆಪ್ಷನ್ ಉಂಟಾ. ಮೋಮೋಸ್ ಎಲ್ಲ ಇಷ್ಟಪಡೋ ಅಂಥವ್ರು ಇಲ್ಲಿ ಬಂದು ತೆಗೆದುಕೊಂಡು ಹೋಗಿ ಮನೆಯಲ್ಲೇ ತಯಾರಿಸಿಕೊಂಡು ತಿನ್ನಿ ಫ್ರೆಂಡ್ಸ್. ಮೋಮೋಸ್ ಅಂತೂ ಕೇಳೋದ್ ಮರಿಬೇಡಿ ಬಂದ್ರೆ ಇಲ್ಲಿ.
Okay, sweet corn, green peas.
Okay, ಹಸಿ ಬಟಾಣಿನೇನಾ?
ಹಾ, ಹಸಿದಿರುತ್ತೆ, ಫ್ರೋಸನ್ ಆಗಿರೋದು.
ಫ್ರೋಸನ್ ಆಗಿರೋದು. ಓಕೆ
ನಿಮ್ಗೆ ಅದ್ರಲ್ಲಿ 1 kgನೂ ಸಿಗುತ್ತೆ, 20 ರುಪೀಸ್ ಒಂದು ಚಿಕ್ಕ ಪ್ಯಾಕು ಸಿಗುತ್ತೆ ಗ್ರೀನ್ ಪೀಸ್ ಮತ್ತೆ ಸ್ವೀಟ್ ಕಾರ್ನ್ ಅಲ್ಲಿ.
ಓಕೆ.
ತುಂಬಾ 1 kgದೆಲ್ಲ ಜಾಸ್ತಿ ಆಗುತ್ತೆ ಅನ್ನೋದಾದ್ರೆ ಚಿಕ್ಕ ಪ್ಯಾಕ್ನ ಯೂಸ್ ಮಾಡ್ಬೋದು.
ಹಾ ಹಾ ಹಾ. ಓಕೆ.
ಇದು ಸ್ವೀಟ್ ಕಾರ್ನ್. ಇದು ಪಿಜ್ಜಾ ಟಾಪಿಂಗ್, ಡಿಲೆಕ್ಟಾ ಡೈಸ್ಡ್ ಪಿಜ್ಜಾ ಟಾಪಿಂಗ್ ಅಂತ. ಪಿಜ್ಜಾಗೆಲ್ಲ ನಾವು ಮೇಲೆ ಯೂಸ್ ಮಾಡ್ತೀವಲ್ಲ, ತುರ್ದಿರೋ ಟೈಪಲ್ಲಿ ಪಿಜ್ಜಾದು ಡೈಸ್ಡ್.
ಹ್ಮ್ ಹ್ಮ್. ಓಕೆ.
ಇದು ಆನಿಯನ್ ರಿಂಗ್ಸ್. ಆನಿಯನ್ ತುಂಬಾ ಇಷ್ಟಪಡೋರು ಇದನ್ನ ಜಸ್ಟ್ ಆಯಿಲ್ ಡಿಪ್ಪೇನ, ಇದನ್ನು ಚೆನ್ನಾಗಿರುತ್ತೆ. ಇನ್ನು ಫ್ರಾನ್ಸ್ ನೀವು ಮುಂಚೆನೆ ಕೇಳ್ತಿದ್ರಲ್ಲ, ಹೌದು, ಫ್ರಾನ್ಸ್ನ ಗೀ ರೋಸ್ಟ್ ಮಸಾಲಾನು ಸಿಗುತ್ತೆ, ಅದು ಖಾಲಿ ಆಗಿದೆ.
ಹೌದು, ಇದಕ್ಕೋಸ್ಕರನೇ ಬಂದಿರೋದು ಸ್ನೇಹಿತರೆ. ಹಾ, ಹೌದಾ?
ಹಾ, ಗೀ ರೋಸ್ಟ್ ಮಸಾಲ ರೆಡಿನೇ ಅದನ್ನು.
ಅಂದ್ರೆ ರೆಡಿ. ಹೌದಾ?
ಜಸ್ಟ್ ಇದನ್ನ ಸ್ವಲ್ಪ ಆಯಿಲ್, ಸಾಲ್ಟ್, ವಿತೌಟ್ ಸಾಲ್ಟ್ ಅಲ್ಲಿ ನಾವು ಮಾಡ್ಕೋಬಹುದು. ಗೀ ರೋಸ್ಟ್ masala ಮತ್ತೆ ಫ್ರಾನ್ಸ್.
Okay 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 okay.
ಇದು ಮೆಕೇನ್ ಸ್ಮೈಲೀಸ್.
Hmm okay
ಮೆಕೇನ್ ಸ್ಮೈಲ್ಸ್ ಎಸ್ಪೆಷಲಿ ತುಂಬಾ ಟೇಸ್ಟ್ ಕೊಡುತ್ತೆ, ಮಕ್ಕಳೆಲ್ಲ ತುಂಬಾ ಇಷ್ಟಪಡ್ತಾರೆ ಇದು.
okay. ಇದು ಡಿಪ್ಪ, ಆಯಿಲ್ ಡಿಪ್ಪಾ?
Oil dip, oil dip.
Okay, ಇದೆಯಾ?
Fishes ಇರುತ್ತೆ, ಬಾಂಗ್ಡಾ ಫಿಶಸ್ 1 kgs pack ಇರುತ್ತೆ.
ಹ್ಮ್ ಹ್ಮ್. ಬಾಂಗ್ಡನಾ?
ಬಾಂಗ್ಡಾ.
ಓಕೆ, ಸೀ ಫುಡ್ ಎಲ್ಲ ಸಿಗುತ್ತೆ.
ಸೀ ಫುಡ್ ಸಿಗುತ್ತೆ,
ಓಕೆ.
ಪಾಂಪ್ಲೆಟ್, ಅಂಜಲ್ ಎಲ್ಲ ಸಿಗುತ್ತೆ ನಮ್ಮ ಹತ್ರ 1 kgsದು.
Okay okay
ಇದು nuggets, chicken nuggets. Chicken nuggets ಕೂಡ ನಮಗೆ 3-4 ಕಂಪ್ನಿದೆಲ್ಲ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟೆ. ಈಗ ಒಂದೇ ಬ್ರ್ಯಾಂಡ್ ಇಲ್ಲ, ಬ್ರ್ಯಾಂಡಲ್ಲೂ Varieties ಇದೆ.
okay. Varieties.
ಟ್ರಾಪಿಲೈಟ್ I trap ಅಂತ, ಟ್ರಾಪಿಲೈಟಲ್ಲಿ ಪ್ರೀಮಿಯಮ್ಮು, ಇಕೋ ಟ್ರಾಪು, I trap ಅಂತೆಲ್ಲ ಬರುತ್ತೆ. ನಾವು cake ಮಾಡೋದಕ್ಕೆ ತುಂಬ ಯೂಸ್ ಮಾಡ್ತೀವಿ, ಕೇಕ್ ಮೇಲೆ ಬರುತ್ತಲ್ಲ ಅದು ಕ್ರೀಮ್ಗೆ ಯೂಸ್ ಮಾಡ್ತೀವಿ.
Okay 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 okay
eco ಟ್ರಾಪು, ಇದು ಪ್ರೀಮಿಯಂ ಟ್ರಾಪಿಲೈಟ್. ಇದು fried chicken boneless, ಬೋನ್ ಎಲ್ಲ ಜಸ್ಟ್ ಬೋನ್ಲೆಸ್ ಚಿಕನ್ ಇದು.
okay
ಆಮೇಲೆ ಇದು paneer roll,
okay
Convenient Foods paneer roll. ಇದು ವೆಜ್ ರೋಲ್, ಇದು ವೆಜ್ ನಗೆಟ್ಸ್.
okay.
ITC ಮತ್ತು ಕನ್ವೀನಿಯೋ ಇದೆಲ್ಲ ಕಂಪ್ನಿ ನೇಮ್ಸ್.
Hmm okay
ನಾವು ಅದೆಲ್ಲ ಬ್ರಾಂಡ್ಸ್ ಇಟ್ಟಿದ್ದೀವಿ.
okay.
Almost ಎಲ್ಲ ಬ್ರ್ಯಾಂಡ್ಸೂ ಅವೈಲೇಬಲ್ ಇರುತ್ತೆ ಇಲ್ಲಿ ನಮ್ಮ ಶಾಪಲ್ಲಿ.
Oh
ಮೇಡಮ್, ಇನ್ನೊಂದು ವಿಶೇಷತೆ ಏನಂತಂದ್ರೆ ನಮ್ಮ ಇಡೀ ಎಲ್ಲಾ ಪ್ರಾಡಕ್ಟ್ಸ್ ಕೂಡ ಹಲಾಲ್ ಆಗಿ ಬಂದಿರೋಂಥ ಪ್ರಾಡಕ್ಟ್ಸೇನೆ.
okay. Hmm
ಕೆಲವರು ಹಲಾಲ್ ಮಾಡಿರೋದೇ ತಿನ್ಬೇಕು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಅಂಥವ್ರಿಗೆ ನಮ್ಮ ಶಾಪಲ್ಲಿ ಎಲ್ಲಾ ಪ್ರಾಡಕ್ಟ್ಸ್ ಕೂಡ packing with packing oil dip products ಎಲ್ಲ ಕೂಡ ಹಲಾಲ್ ಆಗೇ ಬಂದಿರುತ್ತೆ.
okay. Non veg ಐಟಮ್ಸಲ್ಲಿ.
ನಾನ್ ವೆಜ್ ಐಟಮ್ಸ್ ಎಲ್ಲ ಹಲಾಲ್ ಆಗಿ ಬಂದಿರುತ್ತೆ.
ಹ್ಮ್
ಸೊ ಹಾಗಾಗಿ ನೀವು ಅದ್ರ ಬಗ್ಗೆ ನೀವು ಚಿಂತೆನೆ ಮಾಡೋ ಹಾಗಿಲ್ಲ.
ಓಕೆ. ಇಷ್ಟು ಐಟಮ್ ತೋರ್ಸಿದ್ರಲ್ಲ ಮೇಡಮ್, ಇದ್ರಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಇದನ್ನ ಒಂದ್ಸತಿ ಟೇಸ್ಟ್ ಮಾಡಿ ಅನ್ನುವಂಥದ್ದು ಯಾವ್ದಾದ್ರು ನನ್ಗೆ.
ಹಾ, ಚೀಸಿ ಕಾರ್ನ್ ಟ್ರಯಾಂಗಲ್ಸ್ ತುಂಬಾ ಚೆನ್ನಾಗಿರುತ್ತೆ.
ಓಕೆ ಓಕೆ, ಅದು ಪ್ರಿಫರ್ ಮಾಡ್ತೀರಾ?
ಹಾ, ಪ್ರಿಫರ್ ಮಾಡ್ತೀನಿ. ಇದು ನಂಗೆ ತುಂಬಾ ಇಷ್ಟ, ನನಗೂ ಕೂಡ ತುಂಬಾ ಇಷ್ಟ ಇದು, ನನ್ನ ಮಕ್ಳಿಗೂ ತುಂಬಾ ಇಷ್ಟ.
Okay okay okay
ಹಾಗಾಗಿ ಇದನ್ನ ನಾನು ನಿಮ್ಗೆ ಅಂತ ಹೇಳ್ಬಿಟ್ಟು ಇದು ತುಂಬಾ ಚೆನ್ನಾಗಿದೆ ತಗೊಳ್ಳಿ ಅಂತ ಪ್ರಿಫರ್ ಮಾಡ್ತೀನಿ.
okay okay, thank you madam. ಆಮೇಲೆ ಇನ್ನೊಂದು ಮೇಡಮ್, ಈಗ ನೀವು ಹೋಲ್ಸೇಲ್ ವ್ಯಾಪಾರಿಗಳಲ್ವಾ?
ಹಾ,
ಹೋಲ್ಸೇಲ್ ಮತ್ತೆ ರಿಟೇಲ್ಗೆ ಒಂದು ಸ್ಮಾಲ್ ಡಿಫ್ರೆನ್ಸ್ ಅನ್ನ ಜನಕ್ಕೆ ಅರ್ಥ ಆಗೋಂಗೆ ಸ್ವಲ್ಪ ಬೇಗ ಹೇಳಕ್ಕಾಗತ್ತಾ?
ಓಕೆ ಓಕೆ.
ಹಾಗಾಗಿ ಓಕೆ
ನಮ್ದು ಹೋಲ್ಸೇಲ್ ಶಾಪ್ ಇರೋದ್ರಿಂದ ಇಲ್ಲಿಂದ ತಗೊಂಡೋಗಿ ಮತ್ತೆ ಇನ್ನೊಂದು ಅಂಗಡಿಗಳಲ್ಲಿ ಅವರು ಮತ್ತೆ ಅದೇ ರೀತಿ ವ್ಯಾಪಾರನ ಮಾಡ್ಬೋದು, ಸ್ವಲ್ಪ ಮಾರ್ಜಿನ್ ಇಟ್ಬಿಟ್ಟು.
ಓಕೆ
ಎಕ್ಸಾಂಪಲ್, ಈಗ ನಮ್ಗೆ ಒಂದು ಪ್ರಾಡಕ್ಟ್ 50 ರುಪೀಸ್ಗೆ ನಾವು ಸೆಲ್ಲಿಂಗ್ ಮಾಡ್ತೀವಿ ಅನ್ನೋದಾದ್ರೆ ಅದು MRP ಬಂದ್ಬಿಟ್ಟು ಎಕ್ಸಾಂಪಲ್ 90 ರುಪೀಸ್ ಇದ್ರು ಕೂಡ ಅವರು ಬೇರೆ ಕಡೆ ತಗೊಂಡೋಗ್ಬಿಟ್ಟು ಒಂದು 70 ರುಪೀಸಿಗೆ ಮಾರಿದ್ರು ಅವ್ರಿಗೆ ಅಲ್ಲಿ ಪ್ರಾಫಿಟ್ ಇದ್ದೇ ಇರುತ್ತೆ.
ಹ್ಮ್ ಓಕೆ.
ಹಾಗಾಗಿ ನಾವು ಹೋಲ್ಸೇಲ್ ತಗೊಂಡ್ಬಿಟ್ಟು ರಿಟೇಲ್ ಮಾಡ್ಕೋಬಹುದು.
ಈ ಒಂದು ವಿಡಿಯೋ ಮಾಡ್ತಾ ಇರುವಂತಹ ಉದ್ದೇಶ ಇದು ಸಾಕಷ್ಟು ದಿನನಿತ್ಯದ ಆಹಾರ ಕ್ರಮದಲ್ಲಿ ಇತ್ತೀಚೆಗೆ ಎಲ್ಲರೂ ಒಂದಲ್ಲ ಒಂದು ಈ ಒಂದು ಶಾಪ್ ನಲ್ಲಿ ಸಿಗುವಂತಹ ಪದಾರ್ಥಗಳನ್ನ ಯೂಸ್ ಮಾಡ್ಕೊಂಡೇ ಮಾಡ್ಕೊಂತೀವಿ. ಅದು ಹೋಲ್ಸೇಲ್ ದರದಲ್ಲಿ ಸಿಗುತ್ತೆ ಅಂತ ಅಂದ್ರೆ ಗ್ರಾಹಕರಿಗೂ ಉಪಯೋಗ, ರಿಟೇಲ್ ಪ್ರೈಸ್ಗೆ ತೆಗೆದುಕೊಂಡು ಹೋಗಿ ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರಿಗೂ ಸಹ ತುಂಬಾನೇ ಉಪಯುಕ್ತ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತೋರ್ಸೋದಕ್ಕೆ ಇಷ್ಟ ಪಡ್ತಾ ಇದ್ದೀನಿ.
ನಾವು ಮೈನಸ್ ಮತ್ತೆ ಪ್ಲಸ್ ಟೆಂಪರೇಚರ್ ಅಲ್ಲಿ ಯಾವ ಐಟಮ್ ನ ಸ್ಟೋರೇಜ್ ಮಾಡ್ತೀವಿ ಅಂತ ನೋಡಿದ್ವಿ.
ಓಕೆ
ಈ ಎಲ್ಲಾ ಪ್ರಾಡಕ್ಟ್ಸ್ ಕೂಡ ನಾವು ಮೈನಸ್ ಮತ್ತೆ ಪ್ಲಸ್ ಅಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಆಚೆ ಇಟ್ಬಿಟ್ಟು ಪ್ರತಿಯೊಂದನ್ನು ನಾವು ಓಪನ್ ಮಾಡಿದ ಮೇಲೆ ಉಪಯೋಗ ಮಾಡೇ ಮಾಡ್ತೀವಿ.
ಓಕೆ ಓಕೆ
ಹಾಗಾಗಿ ಆಚೆ ಇಡುವಂತ ಐಟಮ್ಸ್ ಎಲ್ಲ ಇದು ವೆನಿಲಾ ಫ್ಲೇವರ್ಸ್, ಇದು ಪೆರಿ ಪೆರಿ ಸೀಸನಿಂಗ್ ಅಂತ. ಈಗ ಫ್ರೆಂಚ್ ಫ್ರೈಸ್ಗೆಲ್ಲ ನಾವು ಆಯಿಲ್ ಡಿಪ್ ಎಲ್ಲ ಆದ್ಮೇಲೆ ಈ ಪೌಡರ್ನ ಮೇಲೆ ಹಾಕೊಂಡು ತಿಂದ್ರೆ ಅದು ಟೇಸ್ಟಿ ಆಗಿರುತ್ತೆ. ಪಿಜ್ಜಾ ಅಂಡ್ ಪಾಸ್ತಾ ಸಾಸ್, ಪಾಸ್ತಾಗಳಿಗೆಲ್ಲ ಯೂಸ್ ಮಾಡ್ತಾರೆ ಸಾಸ್. ಚಿಪೋಟ್ಲೆ ಸ್ಟೈಲ್ ಡಿಪ್. ಇದು ಮಯೋನೀಸ್, ತಂದೂರಿ ಮಯೋನೀಸ್.
okay
ನಮಗೆ ಅದೇ ನಾನು ಹೇಳ್ದಂಗೆ ಅದು ಹೋಟೆಲ್ಗಳಿಗೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ. ಇದು ಮನೆಗಳಿಗಾದ್ರೆ ನೀವು ಒಂದೊಂದು ರೂಪಾಯಿ ಪ್ಯಾಕ್ ಯೂಸ್ ಮಾಡ್ಬೋದು.
okay
ಇದು ಕಡಿಮೆ ರೇಟ್ಗೂ ಸಿಗುತ್ತೆ ನಿಮಗೆ.
okay okay
ಇದು ಗ್ರೀನ್ ಚಿಲ್ಲಿ ಸಾಸ್, ಇದು ಗಾರ್ಲಿಕ್ ಚಿಲ್ಲಿ ಸಾಸ್.
okay
ಫುಡ್ಗೆಲ್ಲ ಯೂಸ್ ಮಾಡ್ತೀವಿ, ರೈಸ್ ಫುಡ್ಗೆಲ್ಲ ಯೂಸ್ ಮಾಡ್ಬೋದು. ಡ್ರೆಸ್ಸಿಂಗ್ ಥೌಸಂಡ್ ಐಸ್ಲ್ಯಾಂಡ್ ಅಂತ ಹೇಳ್ಬಿಟ್ಟು ಇಂಗ್ಲಿಷ್ Vegetable ಜೊತೆ ಯೂಸ್ ಮಾಡ್ತೀವಿ ಇದು.
okay. ಡಾಕ್ಟರ್ ಓಟ್ಕರ್ದ
ಹೌದು. ಸಿಜ್ವಾನ್ ಸಾಸ್, ಸಿಜ್ವಾನ್ ಚಟ್ನಿಗಳದ್ದು ಬರುತ್ತೆ. ಅದನ್ನ ಡೈರೆಕ್ಟ್ ನಾವು ಚಪಾತಿ ಮತ್ತೆ ಪರೋಟಾಗೆಲ್ಲ ಚಟ್ನಿನ ಯೂಸ್ ಮಾಡ್ಕೋಬಹುದು. ಇದು ಪಾಸ್ತಾ, ಮಕ್ಕಳೆಲ್ಲ ತುಂಬಾ ಇಷ್ಟಪಡ್ತಾರೆ ಪಾಸ್ತಾಗಳನ್ನ.
ಇಷ್ಟಪಟ್ಟು ತಿನ್ನುವಂಥದ್ದು.
ಇದು ಪೆರಿ ಪೆರಿ ಅಲ್ಲೊಂದು ಇಂಟ್ರೊಡ್ಯೂಸ್ ಮಾಡಿದೆ, ಅದೇ ರೀತಿ ಇದು ಕೂಡ ಒಂದು ಪೆರಿ ಪೆರಿನೇ. ಫ್ರೆಂಚ್ ಫ್ರೈಸ್ ಮೇಲೆ ನಾವು ಪೌಡರ್ ಹಾಕ್ಬಿಟ್ಟು ಯೂಸ್ ಮಾಡ್ತೀವಲ್ಲ, ಇದು peri peri with sauce use ಮಾಡ್ಕೋಬಹುದು ಇದ್ರ ಜೊತೆ, ಸ್ಪ್ರಿಂಕ್ಲರ್.
ಓಕೆ. Sprinkler. Okay
ಇದು ಗ್ರೀನ್ ಚಿಲ್ಲಿ ಸಾಸು ಬಾಟಲಲ್ಲೂ ಬರುತ್ತೆ.
okay
ಇದು 750 ಗ್ರಾಮ್ದು ಇರುತ್ತೆ. Dark soya sauce, all time cake mix chocolate flavour.
okay okay
ಇದು ಫೌಂಡೆಂಟ್ ವೈಟ್ ವೆನಿಲ್ಲಾ ಅಂತ ಹೇಳ್ಬಿಟ್ಟು 1 kg pack ಬರುತ್ತೆ.
okay
ಟ್ರಾಪಿಲೈಟ್ ಒಳಗಡೆ ನಾನು ಮೈನಸ್ನಲ್ಲಿ ಇನ್ನೊಂದು ಟ್ರಾಪಿಲೈಟ್ ಅಂತ ಇದೆ, ಅದನ್ನ ಇಂಟ್ರೊಡ್ಯೂಸ್ ಮಾಡಿದಾಗ ಇದೇ ಕಂಪ್ನಿದು ಇದು ವೈಟ್ ವೆನಿಲ್ಲಾ ಅಂತ ಹೇಳ್ಬಿಟ್ಟು.
okay
ಇದು ಸಮೋಸಾಗೆಲ್ಲ ಸ್ನ್ಯಾಕ್ಸ್ ತರ ಯೂಸ್ ಮಾಡ್ಕೋಬಹುದು. ಇದು ಸಾಸಸ್, samosa ಜೊತೆ ನಾವು ಡಿಪ್ ಮಾಡಿ ತಿನ್ನೋದು ಇದು ಸಾಸ್.
okay okay.
ಇದು ಫ್ಲೇವರ್ ಸಿರಪ್, ಕಾಕ್ಟೈಲ್ ಮಾಕ್ಟೈಲ್ಗೆ ಯೂಸ್ ಮಾಡ್ತಾರೆ ಇದು.
ಹಾಂ ಹಾಂ
ಇದರಲ್ಲಿ ನಾವು ಚಿಲ್ಲಿ ಗೋವಾ ಇದೆ, ಬ್ಲೂಬೆರಿ ಇದೆ, ಹಜಲ್ ನಟ್ ಇದೆ, ಬೇರೆ ಬೇರೆ ಕಾಲಕಟ್ಟ ಇದೆ,
ಹ್ಞೂ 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 ಓಕೆ ಓಕೆ ಓಕೆ. ಅದರಲ್ಲೇ ಬೇರೆ ಬೇರೆ ಫ್ಲೇವರ್ಸ್ ಇದೆ.
ಬೇರೆ ಬೇರೆ ಫ್ಲೇವರ್ಸ್ ಇದೆ. ಹೌದು, Flavour syrup ಅದು.
Okay, flavoured syrup.
ಇದು ರೋಸ್ ವಾಟರ್ ಇದೆ. ಇದು ನಾವು ಬಿರಿಯಾನಿಗೆಲ್ಲ ತುಂಬಾ ಜನ ಯೂಸ್ ಮಾಡ್ತಾರೆ. ಮತ್ತೆ ಮ್ಯಾಜಿಕ್ ಕಿಂಗ್ ಅಂತ ಹೇಳ್ಬಿಟ್ಟು ಸಾಸಸ್ 5 ಲೀಟರ್ದು ಸಿಗುತ್ತೆ, ಮತ್ತೆ ಚಿಕ್ಕದು ಸಿಗುತ್ತೆ ನಿಮ್ಗೆ ಪ್ಯಾಕ್.
Okay.
ಇದು ಫ್ರೂಟ್ ಜಾಮ್ ಮಿಕ್ಸ್ 4 kgsದು. ಅದು ಆರಿಗ್ಯಾನೋ ಪೌಡರ್ ಅಂತ ಹೇಳ್ಬಿಟ್ಟು ಪಿಜ್ಜಾಗೆಲ್ಲ ಯೂಸ್ ಮಾಡ್ತಾರಲ್ಲ, ಫ್ರೂಟ್ ಸಿರಪ್ ಅದು ಸ್ಟ್ರಾಬೆರಿ.
Organic. ಹೌದೌದೌದು. Okay
ಅದು ಆರೋಮ್ಯಾಟಿಕ್ ಮಿಕ್ಸ್ ಅಂತ ಹೇಳ್ಬಿಟ್ಟು. ಮತ್ತೆ ಅದು ಚಿಕನ್ ಬ್ರೋತ್ ಪೌಡರ್, ಚಿಕನ್ಗೆ ಅದು ಯೂಸ್ ಮಾಡಿದ್ರೆ ಸ್ವಲ್ಪ ಟೇಸ್ಟಿ, ಎಕ್ಸ್ಟ್ರಾ ಟೇಸ್ಟಿ ಬರುತ್ತೆ.
okay
ಜಾಲಪಿನೋ ಸ್ಲೈಸಸ್ ಅಂತ, ಅದು ಸ್ಲೈಸಸ್ದು ವಿತ್ ಎಲ್ಲ ರೆಡಿ ಇರೋದೇ ಇರುತ್ತೆ ಅದು. ಮತ್ತೆ Block ಆಲೀಸ್ ಗ್ರೀನ್ ಆಲಿವ್ಸ್ ಪಿಜ್ಜಾಗೆ ಯೂಸ್ ಮಾಡ್ತೀವಿ.
okay okay. ಓಕೆ ಓಕೆ.
ಮತ್ತು pineapple slices sealed container ತುಂಬ ಹಾಳಾಗಿರಲ್ಲ.
Sealed container ಬರೋದ್ರಿಂದ ಅದು ಹಾಳಾಗಿರಲ್ಲ ಬೇಗ. Okay okay.
ಇದು ಆಯಿಸ್ಟರ್ ಸಾಸ್.
Oyster sauce.
ಮತ್ತೆ ಅಲ್ಲಿಟ್ಟಿರೋದೆಲ್ಲ 5 ಲೀಟರ್ಸ್ದು ಕ್ರಷಸ್, ಜ್ಯೂಸ್ಗೆಲ್ಲ ಯೂಸ್ ಮಾಡ್ತೀವಲ್ಲ ಮಾಲಾಸ್ದು ಕ್ರಷಸ್.
Okay
ಅದರಲ್ಲಿ ತುಂಬಾ ವೆರೈಟೀಸ್ ಇದೆ ಫ್ಲೇವರ್ಸ್.
okay.
Lemon juices, ಅದು ಫ್ಲೇವರ್ ಸ್ವಲ್ಪ ಟ್ರಿಪಲ್ ಸೆಕ್ ಅಂತ ಹೇಳ್ಬಿಟ್ಟು. ಇದು ಇರಿಶ್ ಕ್ರೀಮ್ ಫ್ಲೇವರ್ ಸಿರಪ್, ಇದು ವೆನಿಲಾ ಸಿರಪ್, ಮಜಿತೋ ಮಿಂಟು ಅಂತ ಲೈಮ್ ಅಂಡ್ ಮಿಂಟು. ಇದು ಕ್ರಷಸ್ ನಾನು 5 ಲೀಟರ್ ತೋರಿಸಿದ್ನಲ್ಲ ಮೇಲೆ, ಅದರಲ್ಲೇ ಇದು 750 ml ಇರುತ್ತೆ.
ಅದೆಲ್ಲ ಚಿಕ್ಕದು.
ಆಲ್ ಫ್ಲೇವರ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಇದು ಚಿಲ್ಲಿ ಸಾಸಸ್ ತುಂಬ ಕ್ವಾಂಟಿಟಿ ಚಿಕ್ಕದಾಗಿ ಬೇಕು ಅಂದರೆ ನಿಮ್ಗೆ ಇಷ್ಟು ಸಿಗುತ್ತೆ, ಇಷ್ಟು ಕ್ವಾಂಟಿಟಿನೂ ಸಿಗುತ್ತೆ.
ಕೇವಡ ವಾಟರ್ ಅದು.
ಕೇವಡ ವಾಟರ್,
ವಿಬಾ.
ವಿಬಾದು ma'am sauce, momo sauce, red chilli, chilli vinegar,
Okay
soya sauce. ಇದು ಕ್ರಷಸ್ ಅಲ್ಲಿ ಪಿಸ್ತಾ ಕ್ರಶ್. ಇದು ಕೇಸರ್ ಸಿರಪ್, ಇದು ಕ್ಯಾರಮೆಲ್ ಟಾಪಿಂಗು, ಐಸ್ ಕ್ರೀಮ್ಸ್ ಎಲ್ಲ ಯೂಸ್ ಮಾಡ್ತಾರಲ್ಲ Topping.
okay.
ಇದು ಆರೋಮಾಸ್ ಅಂತ ಹೇಳ್ಬಿಟ್ಟು ಕಲರ್ ಫ್ಲೇವರ್ಡ್. ಇದು ಮ್ಯಾಂಗೋ ಕ್ರಷಸ್, ಇದು black currant crush, rose, blueberry. Sugar sachets, white sugar sachets ಉತ್ತಮಲ್ಲಿ ಸಿಗುತ್ತೆ. ಮ್ಯಾಂಗೋ ಸ್ಕ್ವಾಶ್,
ಇಲ್ಲಿ ಏನು ಅಂತ ಅಂದ್ರೆ ಮನೆಯಲ್ಲಿ ದಿನ ಬಳಕೆಗೆ ಏನು ಸ್ವಲ್ಪ ಇನ್ನು ಕ್ವಾಂಟಿಟಿಯಲ್ಲಿ ಬೇಕಾಗುತ್ತೆ ಫುಡ್ ಪ್ರಾಡಕ್ಟ್ಸ್ ಅವೈಲಬಲ್ ಇದೆ. ಹಾಗೆ ಹೋಟೆಲ್ ಪರ್ಪಸ್ಗೆ ಬಲ್ಕ್ ಲೆವೆಲ್ ಅಲ್ಲಿ ಏನಾದ್ರೂ ಬೇಕು ಅಂತ ಅಂದ್ರೆ ಆ ತರದ್ದು ಸಹ ಸಿಗುತ್ತೆ. ಸೊ ಎರಡು ಆಪ್ಷನ್ ಅಲ್ಲಿ ಇಲ್ಲಿ ನಮ್ಗೆ ಹೋಲ್ಸೇಲ್ ದರದಲ್ಲಿ ಪದಾರ್ಥಗಳು ದೊರೆಯುತ್ತೆ. ಸ್ನೇಹಿತರೆ, ಇಲ್ಲಿ ನೋಡಿ ಇಂಗ್ಲಿಷ್ ವೆಜಿಟೇಬಲ್ಸ್ ಕೂಡ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ಯಾವ್ದೆಲ್ಲ ಸಿಗುತ್ತೆ ಅಂದ್ಬಿಟ್ಟು. ಸ್ವೀಟ್ ಕಾರ್ನ್ ಇರ್ಬೋದು, ಬೇಬಿ ಕಾರ್ನ್ ಇರ್ಬೋದು, ಬ್ರೋಕ್ಲಿ ಇರ್ಬೋದು, ಆಮೇಲೆ ಲೆಟಸ್ ಇರ್ಬೋದು, ಸ್ಪ್ರಿಂಗ್ ಆನಿಯನ್ ಇರ್ಬೋದು, ಸೆಲರಿ ಇರ್ಬೋದು, ಬೆಲ್ ಪೆಪ್ಪರ್ ಮತ್ತೆ ಜುಕಿನಿ, ಇವೆಲ್ಲ ಈ ಒಂದು ಶಾಪ್ ನಲ್ಲಿ ಕೂಡ ಅವೈಲಬಲ್ ಇದೆ.
ಸೆಲರಿ, ಬೆಲ್ ಪೆಪ್ಪರ್. ಇವರು ಪ್ರವೀಣ್ ಅಂತ ನಮ್ಮ CNC frozen manager.
ಓಕೆ Okay.
ನಾವಿಲ್ಲ ಅಂತಂದ್ರೂ ಇವತ್ತು ಎಲ್ಲಾನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿರೋದು ಇವರು.
ಓಕೆ
ಇವರು ಕೆಲವೊಂದು ಐಟಮ್ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ.
ಓಕೆ.
ನಮಸ್ತೆ. ಇದೆಲ್ಲ ಮೇಡಮ್ ಮನೇಲಿ ಯೂಸ್ ಮಾಡೋಕ್ಕಾಗತ್ತೆ ವಿಬಾದು.
ವಿಬನಾ?
ಇದೆಲ್ಲ 35 ರುಪೀಸ್ ಬೀಳುತ್ತೆ, 100 ಗ್ರಾಮ್ ಬರುತ್ತೆ.
ಓಕೆ.
ಇದು ಬರ್ಗರ್ ಮಯ ಅಂತ, ಬರ್ಗರ್ಗೆ ಅಂತಾನೆ ಮಾಡಿರೋದು ಇದು. 72 ರುಪೀಸೇ ಬೀಳುತ್ತೆ ಮಯೋನೀಸು.
ಮಯೋನೀಸು. ಹ್ಮ್ ಹ್ಮ್
ಇದರಲ್ಲಿ ತುಂಬ ಫ್ಲೇವರ್ ಇದೆ, ತಂದೂರಿ ಇದೆ, ಬರ್ಗರ್ ಇದೆ, ಎಗ್ಲೆಸ್ ಇದೆ, ಎಗ್ ಇದೆ, ಸಿಜ್ವಾನ್ ಇದೆ, ಇನ್ನೂ ತುಂಬ ವೆರೈಟೀಸ್ ಬರುತ್ತೆ ಇದರಲ್ಲಿ.
ಹ್ಮ್ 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 ಹ್ಮ್.
ಅಮೀರ್ತದವ್ರದ್ದು ತುಂಬ ಚೆನ್ನಾಗಿದೆ ಕ್ವಾಲಿಟಿ. 50 ml, 100 ml, 200 ml ಸಿಗುತ್ತೆ.
Okay
1 litre pouch ಬಂದಿದೆ ಅವ್ರದ್ದು.
ಓಕೆ.
ಇದಕ್ಕೂ ಇದಕ್ಕೂ ಕಾಸ್ಟ್ ತುಂಬ ವ್ಯತ್ಯಾಸ ಇದೆ. 1 ಲೀಟ್ರ್ ತಗೊಂಡ್ರೆ ತುಂಬ ವರ್ತ್ ಆಗುತ್ತೆ ಮೇಡಮ್. ಇದರಲ್ಲಿ 3 ಕ್ವಾಲಿಟಿ ಬರುತ್ತೆ ಪೀನಟ್ ಬಟ್ರಲ್ಲಿ.
ಪೀನಟ್ ಬಟರಾ?
ಹಾಂ, ಪೀನಟ್ ಬಟ್ರ್ ಇದು ತುಂಬ ಹೊರಗಡೆ ಎಲ್ಲೂ ಸಿಗಲ್ಲ ಇದು.
ಓಕೆ ಓಕೆ.
ಇದರಲ್ಲಿ ಪೀನಟ್ ಕ್ರೀಮಿ ಅಂತ ಬರುತ್ತೆ, ಕ್ರಂಚಿ ಅಂತ ಬರುತ್ತೆ, ಮತ್ತೆ ಚಾಕ್ಲೇಟ್ ಅಂತ ಬರುತ್ತೆ.
ಸ್ನೇಹಿತರೆ, ಇಲ್ಲಿ ಎಲ್ಲಾ ವಸ್ತುಗಳ ಬೆಲೆಯನ್ನ ಕೇಳೋದಕ್ಕೆ ಆಗ್ತಾ ಇಲ್ಲ, ಅವ್ರಿಗೂ ಹೇಳೋದಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಕಸ್ಟಮರ್ಸ್ ಮಧ್ಯೆ ಮಧ್ಯೆ ತುಂಬಾ ಜನ ಬರ್ತಾ ಇದ್ದಾರೆ. ಹಾಗಾಗಿ ನಾನು ಹೆಚ್ಚಿಗೆ ಅವ್ರಿಗೆ ತೊಂದರೆಯನ್ನ ಕೊಡ್ತಾ ಇಲ್ಲ. ಈ ಒಂದು ಕೆಲವೊಂದು ಐಟಮ್ಗಳೆಲ್ಲ ಬೇಕು ಅಂತ ಅಂದ್ರೆ ಇಲ್ಲಿ ಬಂದು ನಿಮ್ಗೆ ಯಾವ ಪದಾರ್ಥಗಳು ಬೇಕು ಅಂತ ಕೇಳಿದ್ರೆ ಅವರು ಅದರ ಬೆಲೆಯನ್ನ ಹೇಳಿ ನಿಮ್ಗೆ ಹೋಲ್ಸೇಲ್ ದರದಲ್ಲಿ ನಿಮ್ಗೆ ಕೊಡ್ತಾರೆ.
ಆಲಿವ್ ಆಯಿಲ್ ಅಂತ ಮೇಡಮ್ ಇದು.
Olive oil.
ಹಾಂ, ಇದು ತುಂಬ ರೇಟ್ ಸಿಗೋದು, ಎಲ್ಲ ಹತ್ರ ಸಿಗಲ್ಲ ಇದು. ರೇಟ್ ತುಂಬ ರೀಸನಬಲ್ ಆಗಿದೆ ನೋಡಿ. ಇದು 900 ರೂಪಾಯಿ MRP ಇದೆ.
Okay
ನಮ್ಮ ಹತ್ರ 460, 470ಗೆಲ್ಲ ಸಿಗುತ್ತೆ ಇದು. ಫನ್ ಫುಡ್ ಅಂತ ಇದು ತುಂಬ ಚೆನ್ನಾಗಿದೆ,
okay. ಡಾಕ್ಟರ್ ಓಟ್ಕರ್.
ನಮ್ಮ ಹಾಸನ ಜಿಲ್ಲೆನಲ್ಲಿ ಬಾಡೂಟಗಳು ಜಾಸ್ತಿ, ಬೀಗ್ರೂಟಗಳು ಜಾಸ್ತಿ.
ಹೌದು.
ಸೊ ಹಂಗಾಗಿ ಎಲ್ಲರೂ ಭಟ್ರು ಜಾಸ್ತಿ ಪ್ರಿಫರ್ ಮಾಡೋದು 5 kgsದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಪ್ರಿಫರ್ ಮಾಡ್ಕೋತಾರೆ.
ಓಕೆ
ನಮ್ಮ ಹತ್ರನೂ ಕೂಡ 5 kgs ಸಿಗುತ್ತೆ, ಮತ್ತೆ 1 kgದು ಸಿಗುತ್ತೆ ಪೇಸ್ಟ್.
ಓಕೆ. ಓಕೆ.
ತುಂಬ ಚೆನ್ನಾಗಿದೆ ವಿವಾ ಕಂಪ್ನಿಯವ್ರದ್ದು.
ಈ ಕಡೆದೆಲ್ಲ ಚಾಕ್ಲೇಟ್ಸ್ ಅಲ್ಲ?
ಅದೆಲ್ಲ ಚಾಕ್ಲೇಟ್ಸು.
ನಮ್ಮಲ್ಲಿ ಮಿಲ್ಕಿ ಮಿಸ್ಟ್ ಚಾಕ್ಲೇಟ್ಸು ಸಿಗುತ್ತೆ.
Okay
ಹೊಸದಾಗಿ ಲಾಂಚ್ ಮಾಡಿದೀವಿ ನಿನ್ನೆಯಿಂದ.
okay
ಮಕ್ಕಳಿಗೆ ಇಷ್ಟ ಆಗತ್ತೆ, ದೊಡ್ಡವ್ರಿಗೆ ಬರೀ ಎಲ್ಲ ತಗೊಂಡೋದ್ರೆ ಮಕ್ಳಿಗೂ ಸ್ವಲ್ಪ ಏನಾದರೂ ಬೇಕಲ್ವಾ, ಹಾಗಾಗಿ ಒಂದ್ ಕಡೆನೇ ಎಲ್ಲ ಸಿಗ್ಲಿ ಅಂತ ಹೇಳ್ಬಿಟ್ಟು ಈ ಪ್ರಾಡಕ್ಟ್ಸ್ ಎಲ್ಲ ತರಿಸಿದೀವಿ ಈಗ ಹೊಸದಾಗಿ.
okay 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 okay. ಅವ್ರದ್ದೇ ಬೇರೆ ಬೇರೆ ವೆರೈಟೀಸಾ ಚಾಕ್ಲೇಟ್ಸ್ ಅಲ್ಲಿ?
ವೆರೈಟೀಸ್ ಇದೆ, ಹಾ flavours ಇದೆ.
Okay ಓಕೆ.
ಇದೆಲ್ಲ ಮಿಲ್ಕ್ ಫ್ಲೇವರ್ಸು. ಇದು ಚಾಕ್ಲೇಟ್, ಇದು ಡಾರ್ಕ್ ಚಾಕ್ಲೇಟ್,
Okay ಓಕೆ.
ಇದು ಡಾರ್ಕ್ ಚಾಕ್ಲೇಟ್, ಮಿಲ್ಕ್ ಚಾಕ್ಲೇಟನ್ನೇ ಸ್ವಲ್ಪ ಬಿಗ್ ಸೈಜಲ್ಲಿದೆ. ಸ್ಮಾಲ್ ಸೈಜು ಮತ್ತು ಬಿಗ್ ಸೈಜ್ ಎರಡರಲ್ಲೂ ನಿಮಗೆ ಅವೈಲೇಬಲ್ ಇದೆ.
ಹಾಂ.
ಮಿಲ್ಕ್ ಚಾಕ್ಲೇಟ್ ನಿಮಗೆ MRP ಬಂದು 75 ರುಪೀಸ್ ಇದೆ, 60ಗೆ ಸಿಗತ್ತೆ ಇದು.
ಓಕೆ
ನಮ್ಮ ಶಾಪು ಚಿಕ್ಕದ್ರಿಂದ ದೊಡ್ಡದಾಗೋದಕ್ಕೆ ಇಷ್ಟು ನಮಗೆ ಸಹಕಾರ ಮಾಡಿದ್ದು ಪ್ರವೀಣ ಸ್ವಾಮಿ, ಕಿಶೋರ, ನಮ್ಮ ಪ್ರವೀಣ.
ಓಕೆ.
ಇವರು ಮ್ಯಾನೇಜ್ಮೆಂಟ್ ಮಾಡ್ಕೋತಾರೆ, ಎಲ್ಲ ಮೇಂಟೈನ್ ಮಾಡ್ಕೋತಾರೆ.
ಓಕೆ.
ಇವರೆಲ್ಲ ಕೂಡ ಆರ್ಡರ್ನ ಹೊರಗಡೆಗೆ ಐಟಮ್ ಎಲ್ಲ ಸಪ್ಲೈ ಕೊಡ್ತೀವಲ್ಲ, ಆನ್ ಟೈಮಿಗೆಲ್ಲ ಸಪ್ಲೈ ಕೊಡ್ತಾರೆ.
ಹ್ಮ್ ಹ್ಮ್.
ಆರ್ಡರ್ ಮಾಡಿದ ತಕ್ಷಣ ಎಲ್ಲ ನಾವು ಬಿಲ್ ತೆಗೆದ ತಕ್ಷಣನೇ ಐಟಮ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಸಪ್ಲೈ ಕೊಡ್ತಾ ಇರ್ತಾರೆ.
ಓಕೆ ಓಕೆ.
ಇವರೆಲ್ಲ ಇರೋದ್ರಿಂದನೇ ನಮ್ಗೆ ಈ ಶಾಪ್ನ ಇಷ್ಟೊಂದು ಚೆನ್ನಾಗಿ ನಡ್ಸ್ಕೊಂಡು ಹೋಗೋಕೆ ಸಾಧ್ಯ ಆಗಿರೋದು.
ಮೇಡಮ್, ನೀವು ಇದೊಂದೇ ಶಾಪ್ ಅನ್ನ ನೋಡ್ಕೊಂತೀರಾ ಅಥವಾ ಬೇರೆ ಏನಾದ್ರೂ ಕೆಲಸನ ನೀವು ಮಾಡ್ತೀರಾ? ಏನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಹಾ ಮ್ಯಾಮ್, ನಮ್ದು ಇನ್ನೊಂದು ಇನ್ಶೂರೆನ್ಸ್, ವೆಹಿಕಲ್ ಇನ್ಶೂರೆನ್ಸ್ ನಮ್ದು ಆಫೀಸ್ ಇದೆ, MC college opposite, C&C insurance zone ಅಂತ ಹೇಳ್ಬಿಟ್ಟು.
Okay
ನಾನು ಅಲ್ಲಿ ಬೆಳಗ್ಗೆ ಒಂದ್ಸರಿ ವಿಸಿಟ್ ಮಾಡಿಬಿಟ್ಟು ಅಲ್ಲಿ staff ಇದ್ದಾರೆ ವರ್ಕ್ ಮಾಡೋದಕ್ಕೆ.
okay okay.
ಇಲ್ಲಿಗೆ ಬಂದ್ಮೇಲೆ ನಾನು ಸಂಜೆ ಮಕ್ಕಳು ಬರೋ ತನಕನೂ ಇಲ್ಲಿದ್ದು ಆಮೇಲೆ ಮನೆಗೆ ಹೋಗ್ತೀನಿ.
Busy lady.
ಹಾ ಸ್ವಲ್ಪ
ನೋಡಿ, ಹೆಣ್ಮಕ್ಳು ಮನೇಲೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಅವ್ರು ಸಪೋರ್ಟಿವ್ ಆಗಿ ಇದ್ರೆ ಹೆಣ್ಮಕ್ಳು ಒಳ್ಳೇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮ್ದು ಹಾಸನ್ಗಷ್ಟೇ ಡಿಸ್ಟ್ರಿಬ್ಯೂಷನ್ ಅಲ್ದಾನೆ ಎಲ್ಲ ಹೋಟೆಲ್ಸ್ಗೂ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಮತ್ತೆ ನಮ್ದು ದಕ್ಷಿಣ ಕನ್ನಡ ತನಕನೂ ನಮ್ದು ಐಟಮ್ಸ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಕೋವಾ, ಪನ್ನೀರ್ ಮತ್ತೆ ಕಲಾಕಂದ್ ಜಾಸ್ತಿ ಮೂವಿಂಗ್ ಇದೆ. ಅದು ಮದ್ವೆ ಆರ್ಡರ್ಸ್ ಎಲ್ಲ ತಗೊಂಡ್ರು ನಾವ್ ಎಲ್ಲಿಗೆ ಬೇಕಾದ್ರೂ ಒಂದು ಎಷ್ಟು ಕಿಲೋಮೀಟರ್ಸ್ ದೂರಕ್ಕೆ ಅಂತ ಹೇಳ್ಬಿಟ್ಟು ನಾವು ಬಸ್ಗೆ ಹಾಕ್ಬಿಡ್ತೀವಿ. ಬಸ್ಸಿಗೆ ಹಾಕಿರೋದು ನೀವು ಅಲ್ಲಿ ಪಿಕ್ ಮಾಡ್ಕೊಳ್ಳೋದ್ರಿಂದ ನೀವು ಎಷ್ಟು ದೂರ ಇರೋದ್ರಿಂದನಾದ್ರೂ ನಮ್ಗೆ ಆರ್ಡರ್ನ ಮಾಡ್ಬೋದು. ನಾವು ನಿಮ್ಗೆ ಅಲ್ಲಿ ಆನ್ ಟೈಮ್ಗೆ ನಿಮಗೆ ಬಸ್ಗೆ ನಾವು ಹಾಕಿ ನಿಮ್ಗೆ ಕಳಿಸ್ಕೊಡ್ತೀವಿ ಐಟಮ್ಸ್.
ಓಕೆ.
ಹಾ, ಈ ಒಂದು ನಮ್ದು ಚೇತನ್ ಅಂಡ್ ಕಂಪನಿ ಅನ್ನೋ ಒಂದು ನೇಮ್ನ ಇಟ್ಕೊಂಡು ಚೇತನ್ ಅವರು ತುಂಬಾ ಸ್ಟಾರ್ಟಿಂಗ್ ಇಂದನೂ ಕೂಡ ಒಂದು 2011 ಇಂದನೂ ಕೂಡ ನಾವು ಕೋವಾನ ಸೇಲ್ ಮಾಡ್ತಾ ಬರ್ತಾ ಇದೀವಿ.
ಹ್ಮ್
ಹಾಗಾಗಿ ನಾವು ಒಂದು ಫರ್ಮ್ ಶಾಪ್ ಅಂತ ಮಾಡಿರ್ಲಿಲ್ಲ. ಆ ಫರ್ಮ್ ಶಾಪ್ ಅಂತ ಮಾಡಿದ್ದು ನಾವು 2018 ಅಲ್ಲಿ.
ಹ್ಮ್ ಹ್ಮ್.
Chetan ಅವರು ಇದೊಂದು ಕಂಪ್ನಿನ ಇಷ್ಟು ಮಟ್ಟಕ್ಕೆ ತರೋದಕ್ಕೆ ತುಂಬಾ ಎಫರ್ಟ್ ಹಾಕಿದ್ದಾರೆ, ಹಾಗೆ ಆನೆಸ್ಟ್ ಆಗಿ ವರ್ಕ್ ಮಾಡಿದ್ದಾರೆ. ಅವರು ಇಷ್ಟು ತಂದು ನಿಲ್ಸಿರೋದನ್ನ ನಾವು ನೋಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಬಟ್ ಅವರಿಗೆ ನಾನು ಯಾವಾಗ್ಲೂ thank you ಹೇಳ್ತೀನಿ.
ಓಕೆ ಓಕೆ, ನಿಮ್ಮ ಹಸ್ಬೆಂಡ್ ಅವರು?
ಹಾ, ಚೇತನ್ ನನ್ನ husband.
Okay okay, all the best.
ಹಾ ma'am, thank you ma'am.
Okay, ನೋಡಿ, ಹಾಸನಲ್ಲಿ ಯಾರೋ ಆರ್ಡರ್ ಮಾಡಿದ್ದಾರೆ, ಇವಾಗೆಲ್ಲ ಐಟಮ್ಸ್ ಎಲ್ಲ ಕಳಿಸ್ತಿದ್ದಾರೆ. ಸ್ನೇಹಿತರೆ, ನಾನು ಇಲ್ಲಿ ಒಂದು ಶಾಪ್ಗೆ ಬಂದಿದ್ದು ಮೇಯ್ನ್ ಪ್ರಾನ್ ತಗೋಬೇಕು ಅಂದ್ಬಿಟ್ಟು ಹೋಟೆಲಲ್ಲೇ ಟ್ರೈ ಮಾಡ್ತಿದ್ದೆ. ನಾನೇ ಮಾಡ್ಕೊಂಡು ತಿನ್ಬೇಕು ಅಂತ ಎಲ್ಲಿ ಸಿಗುತ್ತೆ ನಮ್ಮ ಹಾಸನಲ್ಲಿ ಅಂದ್ಬಿಟ್ಟು ವಿಚಾರಿಸಿದಾಗ ಫ್ರೆಂಡ್ ಒಬ್ರು ಈ ಶಾಪ್ ಬಗ್ಗೆ ನನಗೆ ಮಾಹಿತಿ ಕೊಟ್ಟಾಗ ನನ್ಗೆ ಈ ಒಂದು ವಿಡಿಯೋನ ಮಾಡೋದಕ್ಕೆ ಸಾಧ್ಯ ಆಯ್ತು ಅಂತಾನೆ ಹೇಳ್ಬೋದು. ನೋಡಿ, ಪ್ರಾನ್ ಕೂಡ ಸಿಗುತ್ತೆ, ಇದನ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಮತ್ತೆ ಬೇಬಿ ಕಾರ್ನ್ ಪರ್ಚೇಸ್ ಮಾಡಿದ್ದೀನಿ. ಮತ್ತೆ ಚೀಸ್ ಸ್ಲೈಸು ಮನೇಲೆಲ್ಲ ಜಾಸ್ತಿ ಕ್ವಾಂಟಿಟಿಲೆಲ್ಲ ಬೇಕಾಗಲ್ಲ, ಕಮ್ಮಿ ಅಲ್ವಾ, ಚೀಸ್ ಸ್ಲೈಸ್ ತಗೊಂಡಿದ್ದೀನಿ. ಮತ್ತೆ ಪನ್ನೀರನ್ನ ತೆಗೆದುಕೊಂಡಿದ್ದೀನಿ. ಮತ್ತೆ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿರ್ತೀವಲ್ವಾ, ಏನು ಅಣಬೆ, ಮಶ್ರೂಮ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಅಣಬೆ.
Mushroom ಅದು ಥೈ ಥೈ
ಮತ್ತೆ ಫ್ರೆಶ್ ಕ್ರೀಮ್ ಒಂದು ಬೇಕಿತ್ತು. ಸೊ ನನಗೀಗ ಸದ್ಯಕ್ಕೆ ಏನೆಲ್ಲ ಐಟಮ್ಸ್ಗಳು ಬೇಕಿದೆ ಅದನ್ನೆಲ್ಲ ಇವಾಗ ಪರ್ಚೇಸ್ ಮಾಡಿದ್ದೀನಿ. ಪರ್ಚೇಸ್ ಮಾಡೋದಕ್ಕೆ ನನಗೆ ತುಂಬಾನೇ ಒಳ್ಳೆ ಮಾಹಿತಿ ಸಿಕ್ತು. ಸಾಕಷ್ಟು ಜನ ನೋಡ್ತೀರಾ ನಮ್ಮ ಹಾಸನಿಂದ. ಈ ತರ ಪ್ರಾಡಕ್ಟ್ಸ್ ಏನಾದ್ರು ನಿಮ್ಗೆ ಬೇಕಾಯ್ತು ಅಂತ ಚೇತನ್ ಅಂಡ್ ಕಂಪ್ನಿ ಅಂದ್ಬಿಟ್ಟು, ಸೊ ಇಲ್ಲಿ ಬಂದ್ಬಿಟ್ಟು ನೀವು ತೆಗೆದುಕೊಂಡು ಯೂಸ್ ಮಾಡ್ಬೋದು.
ಅಷ್ಟೇ ಅಲ್ಲ ಸ್ನೇಹಿತರೆ, ಮನೇಲಿ ಯಾವ್ದಾದ್ರು ಸಮಾರಂಭಗಳು, ಫಂಕ್ಷನ್ಸ್ ಇರುತ್ತೆ ಅಂದ್ಕೊಳ್ಳಿ, ಅಂತಹ ಟೈಮಲ್ಲೆಲ್ಲ ದೊಡ್ಡ ಮಟ್ಟದಲ್ಲಿ ಏನಾದರೂ ನಾವು ಅಡುಗೆ ಮಾಡಿಸ್ತೀವಿ ಅಂತ ಅಂದರೆ ಇಲ್ಲಿ ನಮಗೆ ಸಾಕಷ್ಟು ಪ್ರಾಡಕ್ಟ್ಸ್ಗಳು ಸಿಗುತ್ತೆ. ಸೊ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಸಹ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ, ನೀವು ಕಾಂಟ್ಯಾಕ್ಟ್ ಮಾಡಿ ಬಲ್ಕ್ ಲೆವೆಲಲ್ಲಿ ಕೂಡ ತೆಗೆದುಕೊಂಡು ಯೂಸ್ ಮಾಡ್ಬೋದು.
ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ, ಯಾಕಂದ್ರೆ ಸಾಕಷ್ಟು ಜನರಿಗೆ ಈ ಒಂದು ವಿಡಿಯೋದಿಂದ ಉಪಯೋಗ ಆಗುತ್ತೆ ಕೂಡ. ಸೊ ಮೇಡಮ್ ಸಪ್ತಮಿ ಅವರು ಕೂಡ ತುಂಬಾನೇ ಹೆಲ್ಪ್ ಮಾಡಿದ್ರು. Thank you madam, video ಶೂಟಿಂಗ್ಗೆ ಅವಕಾಶ ಕೊಟ್ಟಿದ್ರು.
help ಏನಿಲ್ಲ, ಇವ್ರು ನಮ್ ಶಾಪ್ ಬಗ್ಗೆ ಇಷ್ಟೊಂದು ಇಂಟ್ರೆಸ್ಟ್ ತಗೊಂಡು ವಿಡಿಯೋ ಮಾಡ್ತೀನಿ ಅಂದಾಗ ಅದು ನಾವು ಸಹಕರಿಸ್ಬೇಕಾಗಿದ್ದು ನಮ್ದು ಆನೆಸ್ಟ್ ಅಷ್ಟೇ.
ಓಕೆ ಓಕೆ, ಮತ್ತೆ ಅವರು ಸಹ ಅವರ ಹಸ್ಬೆಂಡ್ ಚೇತನ್ ಅವರು ನನ್ನ ವಿಡಿಯೋಸ್ ಎಲ್ಲ ಸ್ವಲ್ಪ ನೋಡ್ತಾರಂತೆ.
ತುಂಬಾ ನೋಡ್ತಾ ಇರ್ತಾರೆ ಇವ್ರ ವಿಡಿಯೋಸ್.
ಹೌದು,
ತ್ರಿವೇಣಿ ಮ್ಯಾಮ್ ಮಾಡಿದ ತರ ಆ ತರ ಹಿಸ್ಟಾರಿಕಲ್ ಪ್ಲೇಸಸ್ ಬಗ್ಗೆ ಹೇಳೋದು ತುಂಬಾ ಕಡಿಮೆ.
okay
ಅವ್ರ ವಿಡಿಯೋಸ್ ನಾನು ನೋಡೇ ನೋಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತೆ explanation ತುಂಬಾ ಚೆನ್ನಾಗಿ ಮಾಡ್ತಾರೆ ಮೇಡಮ್, ತುಂಬಾ ಚೆನ್ನಾಗಿ ಫ್ರೆಂಡ್ಲಿಯಾಗೂ ಇರ್ತಾರೆ.
okay, thank you madam, thank you. ಸೊ ಹಾಗಾಗಿ ನನ್ಗೆ ಇಲ್ಲಿ ಸಡನ್ ಆಗಿ ಬಂದ್ಬಿಟ್ಟು ವಿಡಿಯೋ ಶೂಟಿಂಗ್ಗೆ ಪರ್ಮಿಷನ್ ಸಿಕ್ತಾಗ ಅವ್ರಿಗೂ ಒಂದು ಖುಷಿ ಆಯ್ತು, ಒಂದು ಅವಕಾಶವನ್ನ ಕೊಟ್ರು. ಸೊ ಎಷ್ಟು ಸ್ನೇಹಿತರೆ, ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳೊಂದಿಗೆ Triveni.
All the best ma'am.
Thank you.